ತಲೆ ಮೇಲೆ ಒಂದು ಹೊರೆ ಆದರೆ, ಒಂದು ತೂಕ ಇದ್ದರೆ ತೂಕ ಆತೈತೆ ತಗೊಳ್ಳಿ ಅನ್ಬೋದು.
ಹ್ಮ್.
ಈಗ ನಂದು ಯಾರಿಗೆ ತಗೊಳ್ಳಿ ಅಂತ ಹೇಳಿ ನಾನು ಯಾರಿಗೆ ತಗೊಳಕತ್ತೆ? ದೇವರಿಗೆ ವಾಪಸ್ ತಗೊಳಕತ್ತದ.
ಈಗ ಅಮ್ಮ ಕೆಲ್ಸಕ್ಕೆ ಹೋಯ್ತಿದ್ರಲ್ಲ, ಅವಾಗ ನಿಮ್ಗೆ ಎಷ್ಟು ಕಷ್ಟ ಆಯ್ತಿತ್ತು, ಹೇಗೆ ಅದನ್ನ ಸಹಿಸ್ಕೋತಿದ್ರಿ? 2 ವರ್ಷ ಎಷ್ಟು ನರಕ ಅನುಭವಿಸಿದ್ರಿ ಜಯರಾಮ್?
ಆವಾಗ ಬಿಡಿಸಿ ಹೇಳಬೇಕು ಅಂದರೆ ಸುಡಕ್ಕೆ ಕೆಂಡದ ಮೇಲೆ ನಡ್ಕೊ ಬರೋಂಗಾಗೋದು ನನ್ನ ಜೀವನ.
ಹ್ಮ್ ಹ್ಮ್. ಸುಡೋಕೆ ಕೆಂಡದ್ ಮಾಡ್ಕೊ ಬರಂಗಾಗೋದು.
ಆ ಥರ. ಅಂದರೆ ಈಗ ಕೂತಿದ್ನ ಕೈ ಮಂಡಿ ನೋವು ಬರೋದು.
ಹ್ಮ್ ಹ್ಮ್
ಅಂದರೆ ನಮ್ಮನೆಗೆ ಯಾರ್ಯಾರು ಬರ್ತಾಯಿರೋರು ನಮ್ಮೂರವರು, ನಂಗೆ ಅವ್ರ ಜೊತೆ ಮೈ ಮುರ್ಸ್ಕೊಳ್ಳೋಕ್ಕೆ ಹಿಂಸೆ ಜೀವನದಲ್ಲಿ.
ಹ್ಮ್ ಹ್ಮ್
ನಮ್ಮ ಕಡೆ ತುಪ್ಪದ ಇರ್ಬೆ ಅಂತ ಇರ್ತವೆ ಚಿಕ್ಕವು.
ಹ್ಮ್
ಕೂರ್ಸಿ ಕೆಲ್ಸಕ್ಕೆ ಹೋಗಿದ್ನೆ, ಆ ತುಪ್ಪದ ಇರ್ಬೆ ಮೈಗೆಲ್ಲ ಪೂರ್ತಿ ಹತ್ತಿ ಕಡಿದು ಈ ಹೊಟ್ಟೆ ಮೊದಲೇ ಹಿಂಗೆ ಒಳಗಡೆ ಇಕ್ಕಿರೋದು, ಅದ್ರೊಳಗೆ ಒಳಗೆ ತುಂಬಿ ನಿಂತಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ನನ್ನ ಹತ್ರ ಮೊಬೈಲ್ ಇಲ್ಲ, ಫೋನ್ ಮಾಡೋಕ್ಕೆ ಅವನಿಗೆ ಕಷ್ಟ ಐತೆ.
ಹ್ಮ್.
ಬ್ಯಾರೆಯವ್ರಿಗೆ ಫೋನ್ ಮಾಡಿದಾಗ ಬ್ಯಾರೆಯವರು ಸುಮಾರು ದೂರ ಇರೋದು, ಅವರು ಅಲ್ಲಿಂದ ಬೈಕಲ್ಲಿ ಬರೋದ್ರೊಳಗೆ ಇವ್ನಿಗೆ ಕಡಿದು ಎಲ್ಲ ಗಂಟು ಇಷ್ಟು ದಪ್ಪ ಗಂಟು ಬಂದೋಗೈತೆ, ಕಣ್ಣಲ್ಲಿ ನೀರೆಲ್ಲ ಬಿದ್ದವೆ, ಹಿಂಗೆ ಮನೆ ಕಳಕ್ಕೂ ಆಗಿಲ್ಲ ಅವನಿಗೆ, ಮನೆ ಕರ್ ಕಣ್ಣಿಗೆಲ್ಲ ಮುತ್ತು ಬಿಡ್ತವೆ ಅಂತ ಹೆದರಿಕೆ. ಆ ಪರಿಸ್ಥಿತಿ ನೋಡಿದಾಗ ನಾನು ಯಾಕೆ ಬದುಕಿರ್ಬೇಕು, ಇವನ ಈ ಪರಿಸ್ಥಿತಿಲಿ ಇಟ್ಕೊಂಡು ನಾನು ಯಾಕೆ ಇರಬೇಕು ಅನ್ಸ್ಬಿಡ್ತು ನನಗೆ. ಅಷ್ಟು ನೋವು ಆಗ್ಬಿಡ್ತು ಅವತ್ತು, ಮೈಯೆಲ್ಲ ಊದ್ಬಿಟ್ಟಿತ್ತು ಇರ್ಬೆ ಮುತ್ತಿ.
ಸಂಜೆ ನೀವು ಕೆಲಸ ಮಾಡ್ಕೊ ಬಂದಾಗ ಆ ಥರ ಅಂತಿದ್ರು.
ಹಾಂ, ಅವ್ರು ಬಂದು ಎಲ್ಲ ಒರೆಸಿ ಅದೆಲ್ಲ ಬಿಚ್ಚಾಕಿ ಒಂದೊಂದು ಗಂಟು ಇಷ್ಟು ದಪ್ಪ ಇಡೀ ಮೈಯೇ ಊದ್ಬಿಟ್ಟಿತ್ತು ಇಲ್ಲಿ ಪೂರ್ತಿ ರೌಂಡ್.
ಜ್ವರ ಬಂದಿದ್ದ ಸಂಜೆನೇ
ಜ್ವರ ಬಂದುಬಿಟ್ಟಿದೆ. 2 ದಿವಸ ಆಸ್ಪತ್ರೆಗೆ ಕರ್ಕೊ
ಹ್ಮ್. ನೋವಿಗೆ.
ಇರ್ಬೇಕು ಕಡ್ದಿರೋದಕ್ಕೆ ನಂಗೆ ಸಂಜೆನೇ ಜ್ವರ ಬಂದ್ಬಿಟ್ಟೆ.
ನೋವಿಗೆ
ಹ್ಮ್
ಅಷ್ಟು
ತಗೊಳಕ್ಕೂ ಆಗಿಲ್ವಲ್ಲ.
ಹ್ಮ್
ಕಡ್ದ್ಬಿಟ್ಟಿದೆ ಇರುವೆ ಅದು. ಬಂದಷ್ಟಿಗೆ 80,000 ರೂಪಾಯಿ ದುಡ್ಡು, ವಾಲೆ, ಸುವರ್ಣ ನ್ಯೂಸವ್ರು ಹೆಲ್ಪ್ ಮಾಡಿ ಬ್ಯಾಂಕಲ್ಲಿ ವಾಲೆ ಇದ್ವಲ್ಲ ಅವೆಲ್ಲ ಬಿಡ್ಸ್ಕೊಂಬಂದಿಟ್ಟಿದ್ವಿ.
ಹ್ಮ್ ಹ್ಮ್.
ವಾಲೆ, ದುಡ್ಡು, ಉಂಗುರ ಎಲ್ಲನೂ ಎತ್ಕೊಬಿಟ್ಟಿದ್ರು.
ಓ.
ಆಮೇಲೆ ಪೊಲೀಸ್ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಅವರೆಲ್ಲ ಹಿಡ್ದು ಹಾಕಿದ್ರು.
ಹ್ಮ್.
ಒಂದು 3 ತಿಂಗಳು ಗ್ಯಾಪ್ ಕೊಟ್ಟು ಹಿಡ್ದು ಹಾಕಿದ್ರು.
3 ತಿಂಗಳಾದ್ಮೇಲೆ ಸಿಕ್ಕ ನಿಮ್ಮೂರವ್ರೇನಾ?
ಹ್ಞೂ, ನಮ್ಮೂರವರೇ.
ಹ್ಮ್
ಮಡಿಕೇರಿ
ಇದು ಮಂತನಗೌಡ್ರ ತಕ್ಕೆ ಹೋದ್ವಾ, ರೋಡ್ ಈ ಓಣಿ ರೋಡ್ ಮಾಡ್ಕೊಳ್ಳೋಣ, ಒಂದು ಮನೆ ಮಾಡ್ಸ್ಕೊಳ್ಳೋಣ ಅಂತ ಹೋದ್ವಿ. ಅವ್ರು ಬರಲಿಲ್ಲ. ಸಂಜೆ ಬಂದರು, ಮನೆ ಹತ್ರಕ್ಕೆ ಹೋದ್ವಿ. ಹೋದಾಗ ಹೆಂಗೆ ನೋಡ್ಕೊಂಡ್ರು ಅಂದರೆ, ನನಗೆ ಅವರು MLA ಅಲ್ಲ, ಏನೋ ಕಾಮನ್ ಮ್ಯಾನು ಅವರು, ಅವ್ರೇನು MLA ಅನ್ನೋ ಇದೇ ಬರಲಿಲ್ಲ.
ಹ್ಮ್ ಹ್ಮ್
ಆ ರೀತಿ ಈಗ ನಮ್ಮಮ್ಮ ಹೆಂಗೆ ಕೂತೈತೆ ಹಂಗೆ ಅದು ನಮ್ಮಮ್ಮ ಚೇರ್ ಮೇಲೆ ಕೂತೈತೆ, ಅವ್ರು ಕೆಳಗಡೆ ಕೂತ್ಕೊಂಡು ನನಗೆ ಸನ್ಮಾನ ಮಾಡಿ ನ್ಯಾಚುರಲಾಗಿ ಹೆಂಗೆ ಮಾತಾಡ್ತವ್ರೆ ಅಂದರೆ, ಇವ್ರು ಯಾರು ಅಂದ್ರೆ ಇವ್ರು ಏನು ಇವರಿದೆ ಅವರಿದೆ MLA sir ಮಾಮೂಲಿ ಹೆಂಗಿದ್ರು, ಅಪ್ಪದ್ರೊಂದು ಜನ ಅವರಿದ್ದಾಗ ನಮ್ಮೂರಿಗೆ ಬರೋರು ಪೂಜೆಗೆ ಬಂದು ನಾನು ಕಣ್ಣಿಗೆ ಕಂಡ್ರು ನಾನು ಇದುವರೆಗೆ ಒಂದು ಬಡ್ಡಿಗೆ ಬಂದು ಮಾತಾಡ್ಸೋತಿತ್ತಿಲ್ಲ.
ಹ್ಮ್ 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 ಹ್ಮ್.
ನಮ್ಮ MLA ಸಾಹೇಬರು ಮಂತನಗೌಡ್ರು ಹೆಂಗೆ ಮಾತಾಡ್ತಿದ್ರು ಅಂದರೆ, ನಂಗೆ ನಿಜವಾಗ್ಲೂ ಅವ್ರು ಏನು ಹೆಲ್ಪ್ ಮಾಡ್ದವ್ರು ಪರವಾಗಿಲ್ಲ, ಅಂಥವ್ರು ಇರಬೇಕು ಅಂತ ಹಂಗೆ ಅನ್ಸ್ಬಿಡ್ತು ನನಗೆ, ಆ ರೀತಿ ನೋಡ್ಕೊಂಡ್ರು.
ಮಂತ್ರಗೌಡ್ರು. ಹ್ಮ್ ಹ್ಮ್ ಹ್ಮ್. ಅನ್ನಿಸ್ತಾ ನಿಮ್ಗೆ? ಅಂದ್ರೆ ನಾವ್ ಹೇಳೋದು ಸಾಮಾನ್ಯವಾಗಿ ಏನು ನಮ್ಗೇನು ಕೊಡೋದ್ ಬೇಡ, ಅವ್ರು ಸಹಾಯ
ಸನ್ಮಾನ ಹಾರ ಎಲ್ಲ ಹಾಕಿ ಶಾಲೆಲ್ಲ ಹಾಕಿ
ಹಾಂ ಹ್ಞೂ.
ಮಾಡ್ತಾರೋ ಇಲ್ವೋ, ಆದ್ರೆ ಫಸ್ಟು ನಮ್ಮನ್ನ ಪ್ರೀತಿಯಿಂದ
ಪ್ರೀತಿಲಿ.
ಕತ್ತಮ್ಮ ಕತ್ತ
ಮಾತಾಡಿಸ್ಬೇಕು, ಗೌರವದಿಂದ ಮಾತಾಡಿಸ್ಬೇಕು, ಅದನ್ನ ಎಲ್ರು ಬಯಸೋದು.
ಇಲ್ಲ.
ಹಿಂದಕ್ಕೆ ಹ್ಞೂ ಹ್ಞೂ ಸಾಕು ತಗೋ.
ಒಂದ್ ದಿನಕ್ಕೆ ಎಷ್ಟು ಸರಿ ಇದೇ ತರ ಮಾಡ್ಬೇಕು?
ಇದೆ ಸಣ್ಣದು ಹಿಂಗೆ.
ಸಣ್ಣ.
ಅದಕ್ಕೆ ಹೋಗೋದೇ ಇಲ್ಲ ಈಗ.
ಆಮೇಲೆ ಮೇಡಮ್ಮ, ನನಗೆ ಅವ್ರು ಹೆಂಗೆ ಅನ್ನಿಸ್ತು ಅಂದರೆ, ನಾನು ಒಬ್ಬ ತಿರ್ಗಾಡೋಕ್ಕಲ್ಲ, ನನಗೆ ಫೀಲೇ ಬರ್ಲಿಲ್ಲ ಅವ್ರ ತಕ್ಕ ಹೋದಾಗ.
ಹ್ಮ್ ಹ್ಮ್
ಅವ್ರ ಜೊತೆ ಏನು ಹೇಳ್ಕೊಳ್ಳೋಕ್ಕೂ ನಂಗೆ ಮುಜುಗರ ಅನ್ನಿಸ್ನೇ ಇಲ್ಲ.
ಹ್ಮ್
ಅಂಥದ್ದು ಆ ರೀತಿ ಮಾತಾಡಿದ್ರು, ಖುಷಿ ಆಗೋಯ್ತು ನನಗೆ. ನನಗೆ ಅವ್ರು ಏನು ಮಾಡಿದವರು ಅವ್ರ ವಿಶ್ವಾಸ ಇದ್ದರೂ ಸಾಕು.
ಹ್ಮ್. ಅಂದ್ರೆ ಇವ್ರ ಮನೆಗೆ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ. ರೋಡ್ ಎಲ್ಲ ಹೆಂಗಾಗೋಗಿದೆ ಅಂತಂದ್ರೆ ಒಂದು ಟೂ ವೀಲರು ಬರಕ್ಕಾಗಲ್ಲ, ಆ ಥರ ಆಗೋಗಿದೆ. ಆ ರೋಡ್ನ ಸರಿ ಮಾಡ್ಕೊಡಿ ನಮಗೆ ತಿರ್ಗಾಡಕ್ಕೆ. ಅವ್ರಿಗೆ ತಿರ್ಗಾಡಕ್ಕಾಗಲ್ಲ ಜಯರಾಮ್ ಅವ್ರಿಗೆ, ಆದ್ರೂ ನಮಗೆ ಒಂದು ರೋಡ್ ಬೇಕು ಅಂತ manthar Gowda ಹತ್ರ ಹೋದಾಗ ಅವ್ರು ಅಷ್ಟು ಪ್ರೀತಿಯಿಂದ ನಮ್ಮನ್ನ ನೋಡ್ಕೊಂಡ್ರು. ನನ್ಗದಕ್ಕೆ ಎಲ್ಲಾನು ಹೇಳ್ಕೋಬೇಕು ಅನ್ನಿಸ್ತು ಅಂತ. ಒಬ್ಬ ಮನುಷ್ಯನ್ ಪ್ರೀತಿಯಿಂದ ನೋಡ್ಕೊಂಡಾಗ್ಲೇ ಅಲ್ವಾ ನಮ್ಮ ವಿಶ್ವಾಸ ಅನ್ನೋದಿದ್ದಾಗ ನೀವೆಲ್ಲನೂ ನಮ್ಮ ಹತ್ರ ಹೇಳ್ಕೊತೀರಾ.
ಹೌದು. ಹಾಂ, ಎಲ್ಲ ಹೇಳ್ಕೊ.
ಆ ವಿಶ್ವಾಸನೇ ಇಲ್ಲ ಅಂದಾಗ ಹೇಳ್ಕೊಳಕ್ಕಾಗಲ್ಲ.
ಆಗೋದಿಲ್ಲ.
ಈಗ ಮೇಡಮ್ಮ, ನನಗೆ ನಾನು ನೋಡಿರೋ ನನಗೆ ದೊಡ್ಡ ದೊಡ್ಡವರೆಲ್ಲ ಮಾತಾಡ್ಸಿರ್ಬೋದು, ಮಾಡಿರ್ಬೋದು. ನನಗೆ ಮನಸ್ಸಲ್ಲಿರೋದೆಲ್ಲ ಹೇಳ್ಕೋಬೇಕು ಅಂದಿತ್ತು. Suvarna news Ravi sir reporter ಅವರು ತುಂಬ ಅಂದರೆ ಇವಾಗಲೂ ಕಾಲ್ ಮಾಡ್ತಾರೆ.
reporter ಅವರು ತುಂಬಾ ವಿಶ್ವಾಸ ಇಟ್ಕೊಂಡವ್ರಾ ನಿಮ್ಮ ಹತ್ರ? ಕಾಲ್ ಮಾಡ್ತಾರಾ, ವಿಚಾರಿಸ್ತಾರಾ?
ನಾನು ಕಾಲ್ ಮಾಡಿದವ್ರು ಅವರೇ ರವಿ ಸರ್ ಕಾಲ್ ಮಾಡಿಬಿಟ್ಟು, ಏ ಜಯರಾಮ ಏನು ಮಾಡ್ತೀಯ, ಫಸ್ಟ್ ಕೇಳೋದು ಹುಷಾರಾಗಿದ್ಯಾ, ಚೆನ್ನಾಗಿದ್ಯಾ, ಆಮೇಲೆ ಊಟ ಮಾಡ್ದೆ ಕೇಳಾದ್ಮೇಲೆ ನಮ್ಮಮ್ಮ ನನ್ನನ್ನು ಮಾತಾಡ್ತಾರೆ.
ಹಾಂ. ಹ್ಮ್ ಹ್ಮ್ ಅಂತ ಕೇಳ್ತಾರೆ.
ಅವರಿಗೊಬ್ಬರು ನನ್ನ ಮನ್ಸಲ್ಲಿರೋ ಕಷ್ಟ ಹೇಳಿದ್ನೆ, ಮತ್ತು ಮಂತನಗೌಡ್ರಿಗೊಬ್ರಿಗೆ ಹೇಳ್ಕೋಬೇಕು ಅಂತ ಅನ್ಸೈತೆ. ಹೇಳಿಲ್ಲ, ಅವ್ರಿಗೊಬ್ರು ಹೇಳಿದ್ರೆ ಅರ್ಥ ಮಾಡ್ಕೋಬಹುದು ಅನ್ನೋ ರೀತಿ ಅವತ್ತೊಂದಿನ ನಡ್ಕೊಂಡ್ರು.
ಅನ್ಕೋಬೇಕಂತ.
ಅದನ್ನು ನಂಗೆ ಮಂತನಗೌಡ್ರ ಮೇಲೆ ಭಾಳ ಆಸೆ.
ಹಾಂ.
2000 ರೂಪಾಯಿ ದುಡ್ಡು ಕೊಡೋಕೆ ಬಂದರು, ನಾನು ಬೇಡ ಅಂದೆ. ಅವ್ರ ಪ್ರೀತಿ ಕೊಟ್ಟಿರೋದಕ್ಕೆ ದುಡ್ಡು ಇಸ್ಕೊಬಿಟ್ರೆ ಅವ್ರ ದುಡ್ಡಿಗೋಸ್ಕರ ಹಿಂಗೆ ಮಾತಾಡ್ತಾರೆ. ನನ್ನ ಅನ್ಕೋತಾರೋ ಇಲ್ವೋ ಗೊತ್ತಿಲ್ಲ, ನನ್ನ ಮನ್ಸಲ್ಲಿ ಹಂಗೆ ಬಂತು.
ನಿಮ್ಗೆ ಹಂಗೆ ಅನ್ನಿಸ್ತು.
ಹಾಂ, ದುಡ್ಡು ಬೇಡ ಅಂದೆ ನಾನು ಓಪನಾಗೆ, ದುಡ್ಡು ಬೇಡ, ನಂಗೆ ದುಡ್ಡು ಬೇಡ ಸರ್ ಅಂದೆ. ನಾನು ಇಸ್ಕೊಂಡಿಲ್ಲ.
ಹ್ಮ್
ಅಮ್ಮ ನಮ್ಮಮ್ಮ ಕೈಗೆ ಅವರೇ ಇಟ್ಟರು, ಕವರಿಗೆ ಹಾಕ್ಬಿಟ್ಟು. ನನಗೆ ಕೊಡೋಕೆ ಬಂದು ನಂಗೆ ಬೇಡ ಸರ್ ದುಡ್ಡು ಬೇಡ.
ಹ್ಮ್ ಅಂತಂದ್ರೆ
ಅವ್ರು ಮಾತಾಡೋ ಖುಷಿಗೆ ನನಗೆ ಹ್ಯಾಪಿ ಆಗೋಯ್ತು.
ಅವ್ರದ್ದೇ ಮಾತೇ ದುಡ್ಡು
ಆಗೋಯ್ತು ಒನ್ ಥರ ಅಲ್ಲ.
ಹ್ಞೂ, ನನಗೆ ಫುಲ್
ಆಗ್ಬಿಡ್ತು ನಮ್ಗೆ.
ಬಡವರು ಸಾಮಾನ್ಯವಾಗಿ ಬಡವ್ರು ಹಿಂಗೆ ಅಲ್ವಾ, ಯಾವತ್ತು ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡೋದಿಲ್ಲ.
ಖುಷಿ ಆಗೋಯ್ತು. ನಾನು ಮಾಡಲ್ಲ ಸರ್
ಅವ್ರ ಪ್ರೀತಿಯಿಂದ ಮಾತಾಡಿಸ್ಲಿ ಅಂತ ಸುವರ್ಣ ಚಾನಲ್ ರಿಪೋರ್ಟರ್ ರವಿ ಅವರು ಮತ್ತೆ ಮಂತರ್ಗೌಡ್ರು ಅವರಿಬ್ರು ಹತ್ರ ಇವ್ರು ಎಲ್ಲ ವಿಷಯನೂ ಹೇಳ್ಕೊತಾರಂತೆ.
ಮಂತನಗೌಡ್ರು.
ಮಾತಾಡ್ತೀನಿ ನಿಮ್ಮ ಜೊತೆಲೂ.
ಮೇಡಮ್ಮು, ನಮ್ಮ ರವಿ ಸರಿಗೆ ಗೊತ್ತಾ ಇಲ್ವ, ನನ್ನ ಬಗ್ಗೆ ತಿಳ್ಕೊಂಡಿರ್ತಾರೆ ಮಾತು. ನನಗೆ ಪ್ರೀತಿಯಿಂದ ಹಚ್ಕೊಬಿಟ್ರೆ ನನ್ನ ಕಷ್ಟ ಹೆಂಗೆ ಕೇಳ್ಬಿಟ್ರೆ ಕಣ್ಣಲ್ಲಿ ರಕ್ತ ಬಂದ್ಬಿಡ್ತವೆ.
ಹ್ಮ್ ಹ್ಮ್
ಹಂಗೆ ಹೇಳ್ಕೊಂಡು ನಾನು ಅಷ್ಟು ಸುಲಭವಾಗಿ ಯಾರಿಗೂ ಹೇಳಕ್ಕೆ ಹೋಗಲ್ಲ.
ಹ್ಮ್ ಅವ್ರ ಹತ್ರ ಎಲ್ಲಾನು ಹೇಳ್ಕೊಂಡಿದ್ದೀರಾ?
ಹ್ಞೂ, ನನಗೇನು ಖುಷಿ ಅಂದರೆ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಜಾಸ್ತಿ ನೋಡ್ತೀನಿ, ಅತೀ ಸಾಫ್ಟು ಇನ್ನೋಸೆಂಟ್ ಮನ್ಸಿರೋರಿಗೆ ಪ್ರಾಣಿಗಳು ಹೋಗ್ತಾವಂತೆ.
ಪ್ರಾಣಿಗಳು ಹೋಗ್ತವೆ.
ಹಾಂ, ನನಗೆ ನೀವು ಯಾವುದೇ ಪ್ರಾಣಿ ಕೊಟ್ಟರು ನನಗೆ ಹೋಗ್ಬಿಡ್ತವೆ. ನಂಗೆ ಅದರಲ್ಲೇ ಖುಷಿ ಆಗುತ್ತೆ.
ಹ್ಮ್ ಮನ್ಸೈತೆ ಅಂತ.
ಓ, ನನಗೆ ಒಳ್ಳೆ ಮನಸ್ಸೈತೆ, ನಂಗೆ ಸಾಕು ಅದೇ ಅನ್ಕೋತೀನಿ.
ಈಗ ನಿಮ್ಗೆ ನಿಜವಾಗ್ಲೂ ಒಳ್ಳೆ ಮನ್ಸಿದೆ.
ಒಂದು ನಾಯಿ ಒಂದು ಕೊತ್ತಿ ಮರಿ ಇತ್ತು.
ಹ್ಮ್
ನಮ್ಮಮ್ಮ ಹೊಡಿತ್ತೆ, ನಾನು ಹೊಡೆಯೋಕ್ಕಲ್ಲ ಅಂದರೆ ನಮ್ಮನೆ ಚೋಟು ಅಂತ ಅದು ತೀರೋಯ್ತು, ಒಂದು ತಿಂಗಳಾಯಿತು.
ನಮ್ಮಮ್ಮ ಎಷ್ಟೇ ಜೋರು ಮಾಡಿದ್ರು ಹೆದರ್ತಿದ್ದೆ. ಚೋಟ ಅಯ್ಯ ಅಂದರೆ ಹೋಗ್ತಾಯಿದ್ದಿದ್ದು ವಾಪಸ್ ಬರೋದು ನಂತಕ್ಕೆ ಬರೋದು. ಈಗಲೂ ಮೊಬೈಲಲ್ಲಿ ವೀಡಿಯೋ ಐತೆ, ಅದು ನಾನು ಟಿಕ್ ಟಾಕ್ ಮಾಡಿದ್ವಿ. ಅದು ಬಂದು ಹಿಂಗೆ ಜೊತೆ ಕೂತ್ಕೊಳ್ಳೋದು.
ಟಿಕ್ ಟಾಕ್ ಮಾಡಿದ್ರಾ?
ಹಾಂ, ಲೈಟಾಗಿ ಮಾಡಿದ್ನಿ, ಅದು ಮೊಬೈಲಲ್ಲಿ ಐತೆ.
ಹಾಕ್ತೀವಿ.
ನನ್ನ ಇಷ್ಟಪಡೋರು ನನ್ನ ಇನ್ಸ್ಟಾಗ್ರಾಮಲ್ಲಿ ಪೇಜ್ ಐತೆ, ನನ್ನ ಅಕೌಂಟು ಜಯರಾಮ್ ಅಂತವ.
ಹ್ಮ್. ಹ್ಮ್.
ಹಾಂ, ಇನ್ಸ್ಟಾಗ್ರಾಮಲ್ಲಿದ್ನೆ, ಜಯರಾಮ್ ಅಂತ ಐತೆ.
ಇನ್ಸ್ಟಾಗ್ರಾಮದಲ್ಲಿದ್ದೀರಾ?
ನಾನು ಇಷ್ಟಪಡೋರು ಫಾಲೋ ಮಾಡೋಕ್ಕೆ ಹೇಳಿ ಜನಗಳು.
ಫಾಲೋ ಮಾಡು ಖಂಡಿತ.
ಹಾಂ
ಜಯರಾಮ್ ಅವ್ರನ್ನ ಇಷ್ಟಪಡೋರು ದಯವಿಟ್ಟು ಅವ್ರದ್ದು ಇನ್ಸ್ಟಾಗ್ರಾಮ್ ID ಇದೆ, ದಯವಿಟ್ಟು ಅವ್ರನ್ನ ಫಾಲೋ ಮಾಡಿ. ಜಯರಾಮ್ ಅಂತ ID name ಅಲ್ಲ, ದೇವ್ರ ಫೋಟೋ.
ಹಾಂ, ದೇವ್ರ ಫೋಟೋ, DP ದೇವ್ರ ಫೋಟೋ ಹಾಕಿದ್ನಿ.
ಹ್ಮ್ ಹ್ಮ್ ಖಂಡಿತ ಫಾಲೋ ಮಾಡ್ತಾರೆ.
ಹ್ಞೂ
ಎನಿ ಟೈಮ್ ನಿಮ್ಮನ್ನ ನೋಡ್ಕೊಂಡು ಅಮ್ಮ ಜೊತೆಲೇಗೆ ಇರಬೇಕು.
ಹ್ಞೂ ಅಮ್ಮ ಜೊತೆ ಫ್ರೆಂಡ್ಸ್ಗಳು ಅವರು.
ಹ್ಮ್ ಹ್ಮ್. ಈಗ ಸ್ವಲ್ಪ ದಿನದ ಹಿಂದೆ ಇವ್ರ ಮನೆ ಕಳ್ಳತನ ಆಗಿತ್ತು, ಆ ವಿಷಯನೂ ನನಗೆ ಗೊತ್ತಾಯ್ತು. ಕಳ್ಳತನ ಆಗಿತ್ತು ಅಲ್ವಾ ಜಯರಾಮ್ ಅವರೇ?
ಹ್ಞೂ, ಕಳ್ತನ ಆಗಿತ್ತು.
ಅದು ಏನಾಯ್ತು, ಹೇಗೆ ಕಳ್ಳತನ ಆಯ್ತು?
ನಾನು ಜೋಳ ಹಾಕಿದ್ದೆ.
ಜೋಳ ಹಾಕಿದ್ರ? ಇದೇ ಭೂಮಿಗ ಜೋಳ ಹಾಕಿದ್ ನೀವು?
ಈ ಭೂಮಿಗೆ ಹೊಲ.
ಇದು ಹೊಲ ನಿಮ್ದೇನಾ ಇದು?
ಹಾಂ, ಇದು ನಮ್ಮದೇ ಹೊಲ, ನಮ್ಮದೇ ಹೊಲ.
ಹ್ಮ್ ಹ್ಮ್ ಹ್ಮ್
ಜೋಳ ಹಾಕಿದ್ನಾ, ಹಾಕಿದ್ದೆ. ಆಗ ಜೋಳ ಎಲ್ಲ ಬಂತು, ಜೋಳ ಕಟ್ ಮಾಡಿ ಮಾರಾಯಿತು.
ಹ್ಮ್ ಹ್ಮ್ 80,000 ಆಯಿತು.
80,000 ದುಡ್ಡಾಯಿತು. 80,000 ದುಡ್ಡಾಯಿತು.
ಹ್ಮ್
ಜೋಳ ದುಡ್ಡು ಕದ್ದಿತ್ತಾರು ಅಂದರೆ ನಮ್ಮನೆ ಜೋಳ ಕಡಿಯೋಕ್ಕೆ ಕೆಲ್ಸಕ್ಕೆ ಬಂದಿದ್ರಲ್ಲ, ಹಾಂ, ನಮ್ಮನೆ ಕೆಲ್ಸಕ್ಕೆ ಬಂದಿದ್ದಾರೆ.
ಹ್ಮ್. ನಿಮ್ಮನೆ ಜೋಳ ಕಡೆಗೆ ಬಂದವ್ರೆ? ಹ್ಮ್
ಜೋಳ ಮಾರಿ ದುಡ್ಡೆಲ್ಲ ತಗೊಬಂದಿಟ್ಟು ಅವ್ರಿಗೆ ಗೊತ್ತಾಯಿತು 80,000 ದುಡ್ಡಾಯ್ತು ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಹಾಸನಕ್ಕೆ ಹೋದೆ, ನನ್ನ ಅಕ್ಕನ ಮನೆಗೆ.
ಕಾಯಿ ಕೊಡೋಕ್ಕೆ
ಯಾಕಾಗಿ ಬ್ಯಾಂಕಿಗೆ ಹಾಕ್ಲಿಲ್ಲ ಅಂದರೆ 80,000 ರೂಪಾಯಿ ದುಡ್ಡ ಈ ಮನೆ ರೂಮು ಒಂದು ಸಹನೆ ಮಾಡಿಸಿದ್ದಿಲ್ಲ, ನೆಲಕ್ಕೆ ಬೆಡ್ಡಿಂಗ್ ಹಾಕ್ಸಿದ್ದಿಲ್ಲ, ಅದಕ್ಕೊಂದು ಸ್ವಲ್ಪ ಬಾಕಿ ಇತ್ತು.
ಹ್ಮ್ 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 ಹ್ಮ್
ಅದೆಷ್ಟು ಖರ್ಚಾದೆ ಖರ್ಚಾಗ್ಬಿಟ್ಟು ಇನ್ನು ಬಾಕಿದ್ದ ಒಟ್ಟಿಗೆ ಹಾಕ್ಬಿಡೋಣ ಅಂತ ಇಟ್ಬಿಟ್ಟು ಹೋದ್ವಿ.
ಹ್ಮ್
ಬಂದಷ್ಟಿಗೆ 80,000 ರೂಪಾಯಿ ದುಡ್ಡು, ವಾಲೆ, ಸುವರ್ಣ ನ್ಯೂಸವ್ರು ಹೆಲ್ಪ್ ಮಾಡಿ ಬ್ಯಾಂಕಲ್ಲಿ ವಾಲೆ ಇದ್ವಲ್ಲ ಅವೆಲ್ಲ ಬಿಡ್ಸ್ಕೊಬಂದಿಟ್ಟಿದ್ವಿ.
ಹ್ಮ್ ಹ್ಮ್.
ವಾಲೆ, ದುಡ್ಡು, ಉಂಗುರ ಎಲ್ಲನೂ ಎತ್ಕೊಬಿಟ್ಟಿದ್ರು.
ಓ,
ಆಮೇಲೆ ಪೊಲೀಸ್ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಅವರೆಲ್ಲ ಹಿಡ್ದು ಹಾಕಿದ್ರು. ಒಂದು 3 ತಿಂಗಳು ಗ್ಯಾಪ್ ಕೊಟ್ಟು ಹಿಡ್ದು ಹಾಕಿದ್ರು.
3 ತಿಂಗಳಾದ್ಮೇಲೆ ಸಿಕ್ಕ ನಿಮ್ಮೂರವ್ರೇನಾ?
ಹ್ಞೂ, ನಮ್ಮೂರವರೇ.
ಹ್ಮ್
ಮಡಿಕೇರಿಯಿಂದ ಕುಶಾಲನಗರದಿಂದ ಬಂದಿದ್ದರು.
ಹ್ಮ್ ಹ್ಮ್ ಹ್ಮ್
ಮತ್ತು ನಾಯಿ ಮತ್ತು ಅದೆಂತ ಕಂಪ್ಯೂಟ್ರ್ ಹಂಗಿತ್ತು, ಅದು ತಗೊಬಂದರು. ಅದು ಕೈಯಿಂದ ಬೆರಳಿಂದ ಹಚ್ಚಿ.
ಹ್ಮ್.
ಆಮೇಲೆ ಅವರು ಫಸ್ಟು ಪೊಲೀಸ್ನವರು ಲೈಟಾಗಿ ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು.
ಅದೇ ಹಾಂ ಹಾಂ. ಹ್ಮ್
ನಮ್ಮ ರವಿ ಸರ್ರಿಗೆ ಫೋನ್ ಮಾಡಿದೆ, ಮಡಿಕೇರಿ ರಿಪೋರ್ಟ್ರ್ ರವಿ ಸರ್ರಿಗೆ ಫೋನ್ ಮಾಡಿ ಅವ್ರಿಗೆ ಕೊಟ್ಟೆ.
ಹ್ಮ್. ಮಡಿಕೇರಿ ರಿಪೋರ್ಟ್ರು, ಸುವರ್ಣ ರಿಪೋರ್ಟ್ರು. ಹಾಂ. ಹ್ಮ್ ಹ್ಮ್ ಹ್ಮ್
ರವಿ ಸರು ಮಾತಾಡಿದ್ರು. ನಾವೇ ಅವ್ರಿಗೆ ಹೆಲ್ಪ್ ಮಾಡಿ ರಾಜ್ಯ ಜನಗಳಿಂದ ಹೆಲ್ಪ್ ಮಾಡ್ತಾವ್ರವ, ಆ ಮಟ್ಟಿಗಿದ್ದಾರೆ, ಆ ಇದಕ್ಕೆ ತಗೊಬಂದಿಟ್ಟಿದ್ವಿ.
ಹ್ಮ್ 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 ಹ್ಮ್
ಆದ್ರೆ ಯಾರು ಆ ಥರ ಮಾಡೋರು, ನೀವು ಒಂದು ಸ್ವಲ್ಪ ಕ್ರಮ ತಗೋಬೇಕು ಅವರಿಗೆ ಅಂತ ರವಿ ಸರ್ ಹೇಳಿದರು.
ಹ್ಮ್ ಹ್ಮ್
ಯಾವಾಗ ರಿಪೋರ್ಟು ಸುವರ್ಣ ಹಿಂಗೆ ಮಾಧ್ಯಮದವರು ಅಂತ ಗೊತ್ತಾಯ್ತು, ಆಗ ತಲೆ ಕೆಡ್ಸ್ಕೊಬಿಟ್ರು.
ಹ್ಮ್
ಇಲ್ಲಾಂದರೆ ನಂಗೆ ಅವರು ಹೆಲ್ಪ್ ಮಾಡ್ತಾರೆ ಅನ್ನೋ ಭರವಸೆ ಕಡಿಮೆ ಇತ್ತು.
ಹ್ಮ್ ಹ್ಮ್ ಹ್ಮ್. ನಿಜವಾಗ್ಲೂ ಸುವರ್ಣ ರಿಪೋರ್ಟ್ರು ರವಿ ಸರ್ಗೂ ಒಂದು ದೊಡ್ಡ thanks ಹೇಳಬೇಕು.
Ravi ಸರು ನನ್ನ ಬಗ್ಗೆ ತಲೆ ಕೆಡ್ಸ್ಕೊತಾರೆ.
Thanks.
ಅವರು ಪಾಪ ನಿಮಗೆ ಮಾಡಿದಾರಲ್ಲ, ಇವಾಗಲೂ ಜೊತೆಲಿ ಇದ್ದಾರಲ್ಲ, ಅದೇ ಖುಷಿ ಅನ್ನಿಸ್ತು ನಿಮಗೆ.
ಹ್ಞೂ ಹ್ಞೂ ಇವಾಗಲೂ ನಾನು ಫೋನ್ ಮಾಡಿದವರು ಅವ್ರು ಫೋನ್ ಮಾಡ್ತಾರೆ. ಅವ್ರ ಫೋಟೋ ಎಡಿಟಿಂಗ್ ಮಾಡಿ ಕಳಿಸಿದೆ.
ಮಾಡ್ತಾರಾ? ಹ್ಮ್ ಹ್ಮ್
ಅವ್ರು ಏನಂದರು ಅಂದರೆ, ನೀನು ನನ್ನ ಇಷ್ಟಪಡೋದ್ಕಿಂತವ ನೀ ರಾಜ್ಯ ಜನತೆಗಳು ಇಷ್ಟಪಡು, ನಿನಗೆ ಅವರು ಜಯರಾಮ್ ಹೆಲ್ಪ್ ಮಾಡಿರೋದು.
ಹ್ಮ್ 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 ಹ್ಮ್
ನಾನೇ ನನ್ನ ಡ್ಯೂಟಿ ನಾ ಮಾಡಿದ್ನೆ, ನೀನು ಅವರೇ ಇಷ್ಟಪಡು, ನಿನ್ನ ಭಗವಂತ ಇನ್ನೂ ಕಾಪಾಡುತ್ತೆ ಅಂದರು.
ಹ್ಮ್ ಹ್ಮ್ ಅಂದ್ರಾ? ಹ್ಮ್.
ಹ್ಞೂ.
ಅಲ್ಲ, ಏನೇ ಆಗ್ಲಿ ಯಾರೋ ಒಬ್ರು ಪಾಪ ಇವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಸಹಾಯ ಮಾಡ್ಸಿದ್ನ ಅದನ್ನೂ ಬಂದು ಕದೀತಾರೆ ಇಂಥವ್ರ ಮನೆ ಅಂತಂದ್ರೆ ಅಂಥವ್ರಿಗೆ ಏನ್ ಹೇಳೋದು? ಹಾ, ಏನ್ ಹೇಳೋದು ಹೇಳಿ? ಇಂಥವ್ರನ್ನ ಯಾರು ನೋಡ್ಬಿಟ್ಟು ಇನ್ನಷ್ಟು ಸಹಾಯ ಮಾಡ್ಬೇಕು. ನಮ್ಮ ಕೈಲಿ ಎಷ್ಟಾಗೋದು ಅಷ್ಟು ತಗೊಳಪ್ಪ, ನೀನೊಂದು ತುತ್ತು ತಿನ್ನು ನಾನೊಂದು ತುತ್ತು ತಿಂತೀನಿ ಅಂತ ಅನ್ನೋರು ಇರ್ಬೇಕಾ ಹೊರತು, ಆದ್ರೆ ಇಂಥವ್ರ ಹತ್ರನೂ ಕದೀತಾರೆ, ಕಳ್ತನ ಮಾಡ್ತಾರೆ ಅಂದ್ರೆ ಏನ್ ಹೇಳೋದು? ದುಡ್ಡು ಎಲ್ಲ ಸಿಕ್ತಾ?
ಆಮೇಲೆ ಇರೋದು ದುಡ್ಡು 80,000 ದುಡ್ಡು ಸಿಕ್ನಿದ.
ಹಾಂ,
80,000 ದುಡ್ಡಲ್ಲಿ 20,000 ದುಡ್ಡು ಸಿಕ್ತು.
20,000.
ಆಮೇಲೆ ಒಂದು 90,000 ರೂಪಾಯಿನ ಒಡವೆ ಹೋಗಿತ್ತು.
ಹ್ಮ್.
ಅದರಲ್ಲಿ ಒಂದು ಜೊತೆ ವಾಲ ಒಂದು ಉಂಗುರ ಏನೋ ಕೊಟ್ಟರು ಅಷ್ಟೇ, ಇನ್ನೇನು ಕೊಡಲಿಲ್ಲ, ಅಷ್ಟೇ ಕೊಟ್ಟಿದ್ದು.
ಅದೇನು ಬಾಕಿದು? ಓ.
ಇನ್ನು ಆಮೇಲೆ ಜನಗಳೆಲ್ಲ ಹಂಗಂದ್ರೆ ಬಂದಿದ್ದೆ ಬಂದು ಬಿಡಿ, ಇನ್ನು ತಲೆ ಕೆಡ್ಸ್ಕೊಬೇಡಿ ಅಂದ್ರೆ.
ಹ್ಮ್ ಹ್ಮ್.
ಪಾಪ ಅವರು ಪೊಲೀಸ್ನವರು
ತುಂಬ ಕಷ್ಟಪಟ್ರ?
ಹ್ಞೂ ಹ್ಞೂ
ಕಷ್ಟಪಟ್ಟವ್ರೆ. ಈಗೆಲ್ಲ
ಹ್ಮ್, ಹುಡ್ಕೋಕೆ.
ಹ್ಞೂ.
ವಾಲೆ ಉಂಗುರ ಎಲ್ಲ ಮಾರಿಬಿಟ್ಟಾಗಿತ್ತು.
ಹ್ಮ್.
ಅಂಗಡಿಗೆ ಹೋಗಿ
ಅವನ್ ಮಾರ್ಬಿಟ್ಟಿದ್ರಂತ?
ಎಲ್ಲಿ ಯಾವ ಅಂಗಡಿಗೆ ಮಾರಿದ್ದಿ ಅಂತ ಹೋಗಿ ಕೇಳಿ
ನಮ್ಮ
ಹ್ಮ್.
ಆ ಅಂಗಡಿಗೆ ಹೋಗಿ ಬಿಡಿಸಿ
ಬಿಡಿಸ್ಕೊಟ್ಟಿದ್ದು.
Shanivarasanthe ಪೊಲೀಸು ಈ ಕಲರ್ ಡ್ರೆಸ್ ಹಾಕಿರ್ತಾನ ಡಿಂಪಲ್ ಸರ್ ಅಂತ, ಅವ್ರು ಮಾತ್ರ ನನ್ನ ಬಡ್ಡಿಗೆ ಬಂದು ಭರವಸೆ ಕೊಟ್ಟೋದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಯಾವುದೇ ಕಾರಣಕ್ಕೂ ಬಿಡೋಕ್ಕಿಲ್ಲ ಜಯರಾಮು, ಹಿಡ್ದೇ ಹಿಡಿತೀನಿ, ನಿನ್ನಂಥವ್ರಿಗೆ ಹಿಂಗೆ ಮಾಡವನೆ ಅಂದರೆ ಬಿಡೋದಿಲ್ಲ ಅಂತ ಡಿಂಪಲ್ ಸರ್ ಅಂತ ಅವರು.
ಹ್ಮ್ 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 ಹ್ಮ್
ಈಗಲೂ ಫೋನ್ ಮಾಡಿದ್ರೆ ಅಷ್ಟೇ ನೀಟಾಗಿ ಮಾತಾಡ್ತಾರೆ.
ಹ್ಮ್
ಅವರು.
ಏನಾದ್ರು ಬ್ಯುಸಿ ಇದ್ರೂ ಜಯರಾಮು ಒಂದು ಸ್ವಲ್ಪ ಹೊರಗಡೆ ಇದ್ನಿ ಕಣಪ್ಪ ಮತ್ತೆ ಮಾಡ್ತೀನಿ ಅಂತಾರೆ.
ಹ್ಮ್ ಹ್ಮ್
ಡಿಂಪಲ್ ಸರ್ ಅಂತ ನಂಗೆ ಅವ್ರು ಭಾಳ ಮಾಡೋದು ಅನ್ನೋದಕ್ಕಿಂತ ನನಗೆ ಜನಗಳು ಯಾಕೆ ಖುಷಿ ಆಗ್ತಾರೆ ಅಂದರೆ ಮನಸ್ಸು ಪೂರ್ವಕವಾಗಿ ಮಾತಾಡ್ತಾರಲ್ಲ, ನನಗೆ ಅದು ಭಾಳ ಇಷ್ಟ ಆಗೋದು.
ಹ್ಮ್ ಹ್ಮ್ ಹ್ಮ್. ನೀವು ಎಲ್ಲರನ್ನೂ ಅರ್ಥ ಮಾಡ್ಕೊಂಡಿದ್ದೀರಾ ಮಾತ್ರ.
ನಾನು ಯಾರನ್ನಾಗೂ ಜಾಸ್ತಿ ಮಾತಾಡ್ಸೋಕ್ಕಲ್ಲ, ಯಾಕಂದರೆ ಮಾತಾಡ್ಸೋಕೆ ಹೋದಾಗ ನೆಗ್ಲೆಕ್ಟ್ ಮಾಡಿದಾಗ ನನಗೆ ಒಂಥರ ಹರ್ಟ್ ಆಗ್ಬಿಡ್ತೈತೆ.
ಹ್ಮ್ ಹ್ಮ್. ಬೇಜಾರಾಗುತ್ತೆ.
ಯಾವಾಗ ಅವರು ಇಷ್ಟಪಟ್ಟು ಮಾತಾಡಿರ್ತಾರೆ ಅವ್ರ ಜೊತೆ ನಾನು ತುಂಬ ನೀಟಾಗಿ ಮಾತಾಡ್ಬಿಡ್ತೀನಿ.
ಹ್ಮ್ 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 ಹ್ಮ್.
ನಾನಾಗ ಮಾತಾಡ್ಸೋಕ್ಕಲ್ಲ ಮಾತ್ರ ಸುಮ್ಮನೆ ಇರ್ತೀನಿ ಎಲ್ಲಾರು ಹೊರ್ಗಡೆಗೆ ಹೋದ್ರೆ.
ಈಗ ಅಮ್ಮ ಕೆಲ್ಸಕ್ಕೆ ಹೋಯ್ತಿದ್ರಲ್ಲ, ಅವಾಗ ನಿಮ್ಗೆ ಎಷ್ಟು ಕಷ್ಟ ಆಯ್ತಿತ್ತು, ಹೇಗೆ ಅದನ್ನ ಸಹಿಸ್ಕೋತಿದ್ರಿ?
ಹ್ಞೂ.
2 ವರ್ಷ ಎಷ್ಟು ನರಕ ಅನುಭವಿಸಿದ್ರಿ ಜಯರಾಮ್?
ಆವಾಗ ಬಿಡಿಸಿ ಹೇಳಬೇಕು ಅಂದರೆ ಸುಡೋಕೆ ಕೆಂಡದ ಮೇಲೆ ನಡ್ಕೊ ಬರೋಂಗಾಗೋದು ನನ್ನ ಜೀವನ.
ಹ್ಮ್ ಹ್ಮ್. ಸುಡೋಕೆ ಕೆಂಡದ್ ಮಾಡ್ಕೊ ಬರಂಗಾಗೋದು.
ಆ ಥರ ಅಂದರೆ ಈಗ ಕೂತಿದ್ನ ಕೈ ಮಂಡಿ ನೋವು ಬರೋದು.
ಹ್ಮ್ ಹ್ಮ್
ಅಂದರೆ ನಮ್ಮನೆಗೆ ಯಾರ್ಯಾರು ಬರ್ತಾಯಿರೋರು ನಮ್ಮ ಊರವರು, ನಂಗೆ ಅವ್ರ ಜೊತೆ ಮೈ ಮುರ್ಸ್ಕೊಳ್ಳೋಕ್ಕೆ ಹಿಂಸೆ.
ಹ್ಮ್ ಹ್ಮ್ ಹ್ಮ್
ಏನು ಬಂದಾಗೆಲ್ಲ ಹಿಂಗೆ ಹೇಳ್ತಾನೆ, ಅವ್ರು ಏನು ಅನ್ಕೋತಾರೋ ಬಿಡ್ತಾರೋ ಅದು ನಂಗೆ ಗೊತ್ತಿಲ್ಲ.
ಹ್ಮ್
ನಾನು ಇಲ್ಲಿವರೆಗೆ ನಮ್ಮ ಫ್ರೆಂಡ್ಸ್ಗಳ ಕೈಲಿ ಬಿಟ್ಟರೆ, ನಮ್ಮ ಅಮ್ಮನ ಕೈಲಿ ಬಿಟ್ಟರೆ ಬೇರೆಯವ್ರ ಕೈಲಿ ಯಾರ ಕೈಲೂ ಒಂದು ಲೋಟ ನೀರನ್ನೂ ಇಸ್ಕೊ ಕುಡಿಯೋಕ್ಕಿಲ್ಲ ದಾವಾದ್ರೂ.
ಹ್ಮ್ ಹ್ಮ್
ಅದಕ್ಕೆ ನಾನು ನಮ್ಮಮ್ಮ ಅತಿಯಾಗಿ ಬಿಟ್ಟು ಹಾಕಲ್ಲ, ನಾನು ಊಟನೂ ಮಾಡೋಕ್ಕಿಲ್ಲ, ಊಟನೂ ಇಲ್ಲ ನೀರು ಇಲ್ಲ.
ಹ್ಮ್. ಅಮ್ಮ ಇಲ್ಲ ಅಂದ್ರೆ ಊಟನೂ ಮಾಡಕ್ಕಿಲ್ಲ.
ಇಲ್ಲ ಫ್ರೆಂಡ್ಸ್ ಇರಬೇಕು, ಇಲ್ಲ ನಮ್ಮ ಅಕ್ಕನ ಮಕ್ಕಳು ಇರಬೇಕು, ಇವರು ಮೂರು ಜನ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ನಾನು ಒಂದು ಎಷ್ಟೇ ಮಗಳು ನೋವು ಬಂದರೂ ಮುಡ್ಸ್ಕೊಳಕ್ಕಿಲ್ಲ ನನಗೆ.
ಹ್ಮ್.
ಏನೋ ಒಂಥರ ಆಗ್ಬಿಡ್ತೈತೆ, ಹೇಳೋದೇ ಬೇಡ ಅನ್ನಿಸ್ಬಿಡ್ತೈತೆ.
ಅಷ್ಟು ನರಕ ಅನುಭವಿಸ್ಬಿಟ್ರಿ 2 ವರ್ಷ.
ಹ್ಞೂ ಕೆಲಸ ಮಾಡಿಂದ ಕೆಲಸ ಮಾಡ್ತಾಯಿರೋದು ಬಿಟ್ಟು ಬಂದು ನನ್ನ ನೆಟ್ಟಗೆ ಕೂರ್ಸೋಗೋರೆ ನಮ್ಮ ಫ್ರೆಂಡ್ಸು.
ಹ್ಮ್ ಹ್ಮ್
ಕಾಲೇಜಿಂದ ಕಾಲೇಜ್ ಮುಗಿಸ್ಕೊಂಡು ಸಡನು ನನ್ತಕ್ಕೆ ಬಂದಿರೋದು ಉಂಟು.
ಹ್ಮ್ ಹ್ಮ್
ಹಿಂಗೆ ಮೈ ನೋಯ್ತೈತೆ, ಬೇಗ ಬಾರೋ ಮಾರ್ರೆ ಕಾಲೇಜ್ ಬಿಟ್ಟೋದಕ್ಕೆ ಅಂದಾಗ ಬೈಕಲ್ಲಿ ಪಟ್ಟಣಕ್ಕೆ ಬಂದು ನನ್ನ ಹೊರ್ಗಡೆ ಕಳಿಸಿ ಕೂರಿಸಿ ಮಾಡಿರೋದು ಉಂಟು.
ಹ್ಮ್
ಹಿಂಗೆ ಕೂರ್ಸಿ ಹೋಗ್ತೀನಿ.
ಅವೆಲ್ಲ ನಡೆದೋಗವು ಜೀವನದಲ್ಲಿ.
ನಮ್ಮ ಕಡೆ ತುಪ್ಪದ ಇರ್ಬೆ ಅಂತ ಇರ್ತವೆ ಚಿಕ್ಕವು.
ಹ್ಮ್
ಕೂರ್ಸಿ ಕೆಲ್ಸಕ್ಕೆ ಹೋಗಿದ್ನೆ, ಆ ತುಪ್ಪದ ಇರ್ಬೆ ಮೈಗೆಲ್ಲ ಪೂರ್ತಿ ಹತ್ತಿ ಕಡಿದು ಈ ಹೊಟ್ಟೆ ಮೊದಲೇ ಹಿಂಗೆ ಒಳಗಡೆ ಇಕ್ಕಿರೋದು, ಅದ್ರೊಳಗೆ ಒಳಗೆ ತುಂಬಿ ನಿಂತಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ನನ್ನ ಹತ್ರ ಮೊಬೈಲ್ ಇಲ್ಲ ಫೋನ್ ಮಾಡೋಕ್ಕೆ, ಅವನಿಗೆ ಕಷ್ಟ ಐತೆ.
ಹ್ಮ್.
ಬ್ಯಾರೆಯವ್ರಿಗೆ ಫೋನ್ ಮಾಡಿದಾಗ ಬ್ಯಾರೆಯವರು ಸುಮಾರು ದೂರ ಇರೋದು, ಅವರು ಅಲ್ಲಿಂದ ಬೈಕಲ್ಲಿ ಬರೋದ್ರೊಳಗೆ ಇವ್ನಿಗೆ ಕಡ್ದು ಎಲ್ಲ ಗಂಟು ಇಷ್ಟು ದಪ್ಪ ಗಂಟು ಬಂದೋಗೈತೆ, ಕಣ್ಣಲ್ಲಿ ನೀರೆಲ್ಲ ಬಿದ್ದವೆ, ಹಿಂಗೆ ಮನೆ ಕಳಕ್ಕೂ ಆಗಿಲ್ಲ ಅವನಿಗೆ, ಮನೆ ಕರ್ ಕಣ್ಣಿಗೆಲ್ಲ ಮುತ್ತು ಬಿಡ್ತವೆ ಅಂತ ಹೆದರಿಕೆ. ಆ ಪರಿಸ್ಥಿತಿ ನೋಡಿದಾಗ ನಾನು ಯಾಕೆ ಬದುಕಿರ್ಬೇಕು, ಇವನ ಈ ಪರಿಸ್ಥಿತಿಲಿ ಇಟ್ಕೊಂಡು ನಾನು ಯಾಕೆ ಇರಬೇಕು ಅನ್ಸ್ಬಿಡ್ತು ನನಗೆ. ಅಷ್ಟು ನೋವು ಆಗ್ಬಿಡ್ತು ಅವತ್ತು, ಮೈಯೆಲ್ಲ ಊದ್ಬಿಟ್ಟಿತ್ತು ಇರ್ಬೆ ಮುತ್ತಿ.
ಸಂಜೆ ನೀವು ಕೆಲಸ ಮಾಡ್ಕೊ ಬಂದಾಗ ಆ ಥರ ಅಂತಿದ್ರು.
ಅವ್ರು ಬಂದು ಎಲ್ಲ ಒರೆಸಿ ಅದೆಲ್ಲ ಬಿಚ್ಚಾಕಿ ಒಂದೊಂದು ಗಂಟು ಇಷ್ಟು ದಪ್ಪ ಇಡೀ ಮೈಯೇ ಊದ್ಬಿಟ್ಟಿತ್ತು ಇಲ್ಲಿ ಪೂರ್ತಿ ಹಿಂಗೆ ರೌಂಡ್.
ಜ್ವರ ಬಂದಿದ್ದ ಸಂಜೆನೇ
ಜ್ವರ ಬಂದ್ಬಿಟ್ಟಿದ್ದ. 2 ದಿವಸ ಆಸ್ಪತ್ರೆಗೆ ಕರ್ಕೊಂಡು
ಹ್ಮ್. ನೋವಿಗೆ.
ಇರ್ಬೇಕು ಕಡ್ದಿರೋದಕ್ಕೆ ನಂಗೆ ಸಂಜೆನೇ ಜ್ವರ ಬಂದ್ಬಿಟ್ಟೆ.
ನೋವಿಗೆ
ಹ್ಮ್
ತಗೊಳಕ್ಕೂ ಆಗಿಲ್ವಲ್ಲ.
ಅಷ್ಟು ಕಡ್ದ್ಬಿಟ್ಟಿದೆ ಇರುವೆ ಅದು.
ಹ್ಮ್.
ಹ್ಞೂ
ಇದೆಲ್ಲಾನು ಹೆಂಗ್ ಸಹಿಸ್ಕೊಂಡ್ರಿ ನೀವು ನಿಜವಾಗ್ಲೂ ಯಪ್ಪ.
ಏನು ಮಾಡೋಂಗಿಲ್ಲ, ದೇವ್ರು ಕೊಟ್ಟಿರೋ ಜೀವನ ಅನುಭವಿಸೋದು,
ಹ್ಮ್. ದೇವ್ರು ಕೊಟ್ಟಿರೋ ಜೀವನ ಅನುಭವಿಸೋದು ಅಂತ ಹೇಳ್ತಾರೆ ಅವರು.
ಇನ್ನೇನು ಮಾಡೋದು. ತಲೆ ಮೇಲೆ ಒಂದು ಹೊರೆ ಆದರೆ, ಒಂದು ತೂಕ ಇದ್ದರೆ ತೂಕ ಆತೈತೆ ತಗೊಳ್ಳಿ ಅನ್ಬೋದು.
ಹ್ಮ್
ಈಗ ನಂದು ಯಾರಿಗೆ ತಗೊಳ್ಳಿ ಅಂತ ಹೇಳಿ ನಾನು ಯಾರಿಗೆ ತಗೊಳಕತ್ತೆ? ದೇವರಿಗೆ ವಾಪಸ್ ತಗೊಳಕತ್ತದ. ಈಗ ದೇವ್ರು ನನಗೆ ಕೊಟ್ಟಿರೋದ ದೇವರಿಗೆ ತಗೊಳಕ್ಕಾಗಲ್ಲ, ಆಗೋದಿಲ್ಲ. ಹಂಗೆ ಏನು ಮಾಡೋಂಗಿಲ್ಲ. ಕೊಟ್ಟಿರೋದೇನು ಇರೋದೆಲ್ಲ ಹ್ಯಾಪಿ, ಸಂತೋಷ.
ಹ್ಮ್
ನನ್ನ ಸಂತೋಷ ನಾನೇ ಹುಡುಕತೀನಿ, ನನ್ನ ಬೇಜಾರ ನನಗೆ ಆತ್ತೆ ಅಂದ್ರೆ ನನ್ನ ಸಂತೋಷ ನಾನೇ ಹುಡುಕತೀನಿ.
ಹ್ಮ್.
ಅವ್ರಿವ್ರು ದೂರ ಹಾಕಲ್ಲ ನಾನು. ಅವ್ರು ಹಂಗಂದ್ರು ಹಿಂಗಂದ್ರು ಅನ್ಕೊಳ್ಳಿ. ಅವರು ತುಂಬ ಬುದ್ಧಿವಂತ ಆದ್ರೆ ಹಂಗೆ ಮಾತಾಡೋಕೆ ಯಾರಾದರೂ.
ಹೌದು
ಒಂದು ಸ್ವಲ್ಪ ನೋವು ಅನುಭವಿಸ್ತಾ ಇದ್ರೆ, ನಾವು ಅನುಭವಿಸಿದಾರಾದ್ರೂ ಅಥವಾ ನಮಗೂ ಹಂಗಾದ್ರೆ ಹಂಗಾತ್ತೆ ಅಂತ ಯೋಚನೆ ಮಾಡ್ತಾರೆ. ಏನೂ ಗೊತ್ತಿಲ್ಲದೆ ಮಾತಾಡ್ಬೋದು ಅಷ್ಟೇ.
ಹೌದು ಬಿಡಿ, ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳಕ್ ಹೋಗ್ಬಾರ್ದು.
ಹ್ಞೂ
ಅಲ್ಲ ಜಯರಾಮ್ ಅವರೇ, ಈಗ ನೀವ್ ಹಿಂಗಿದ್ದೀರಾ ಮಾತಾಡ್ತಾರೆ, ಎಲ್ಲ ಕೈ ಕಾಲೆಲ್ಲ ಸರಿಯಾಗಿದ್ದವ್ರ ಬಗ್ಗೆ ಮಾತಾಡಲ್ಲ ಅನ್ಕೊಂಡಿದೀರಾ?
ಹ್ಞೂ
ಅವ್ರ ಬಗ್ಗೆನೂ ಮಾತಾಡ್ತಾರೆ, ಹೆಂಗಿದ್ರೂನು ಮಾತಾಡ್ತಾರೆ.
ನಾನು ಹೇಳೋದು ಅಷ್ಟೇ, ಹೆಂಗಿದ್ರು
ನಮ್ಮ
ಹ್ಮ್.
ಮಾತಾಡ್ತಾರಪ್ಪ. ಈಗ ನೀನು
ಜನಗಳು ಅವ್ರಿವ್ರ ಬಗ್ಗೆ ಮಾತಾಡ್ದಲೆ ಹೋದರೆ ಅದು ಜನ ಮನುಷ್ಯ ಜಾತಿಗೆ ಅವಮಾನ.
ಅವಮಾನ. ಹೌದು ನೋಡಿ, ಅವ್ರ ಬಗ್ಗೆ ಮಾತಾಡ್ಲಿಲ್ಲ ಅಂತಂದ್ರೆ ಮನುಷ್ಯನ ಜಾತಿಗೆ ಅವಮಾನ ಜಯರಾಮ್.
ಹ್ಞೂ
ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬಾರ್ದು, ನಮ್ ಕೆಲ್ಸ ಏನೈತೆ ಅದ್ ಮಾಡ್ಕೊಂಡು ಹೋಗ್ಬೇಕು.
ನಾನು ಕೆಡ್ಸ್ಕೊಳಕ್ಕಲ್ಲ,
ಹೌದು. ಹ್ಮ್.
ಅದಾದರೆ ನನಗೆ ಇಷ್ಟೊಂದು ಫ್ರೆಂಡ್ಸ್ಗಳು ನನಗೆ ಹೆಲ್ಪ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್. ಈಗ ನೀವು ಈಗ ಒಂದ್ 2 ವರ್ಷದಿಂದ 3 ವರ್ಷದಿಂದ ವ್ಯವಸಾಯ ಎಲ್ಲ ಮಾಡಿಸ್ತೀರಾ, ಹೆಂಗ್ ಮಾಡಿಸ್ತೀರಾ ಜಯರಾಮ್ ಅವರೇ ನೀವೇನೆ?
ಫ್ರೆಂಡ್ಸ್ಗಳು ಬಾರ ಅಂದರೂ ಬರಬೇಕು.
ಯಾರ್ಯಾರು ಇದಾರೆ ಫ್ರೆಂಡ್ಸ್ ಕರೀರಿ ನಿಮ್ಮ ಫ್ರೆಂಡ್ಸ್ ಒಂದ್ಸರಿ ನೋಡೋಣ.
ಕರಿಯಮ್ಮ
ಇಷ್ಟು ಜಯರಾಮ್ ಅವ್ರಿಗೆ ಹೆಲ್ಪ್ ಮಾಡ್ತೀರಾ ಅಂತವ್ರ ಫ್ರೆಂಡ್ಸ್ಗಳನ್ನ ನೀವು ಒಂದ್ಸರಿ ಎಲ್ಲರೂ ನೋಡ್ಬೇಕು.
ಕರಿಯಮ್ಮ
ನಮ್ಮ ಜಯರಾಮ್ ಫ್ರೆಂಡ್ಸ್ ಯಾರ್ಯಾರು ಇದ್ದೀರಾ ಬನ್ನಿ.
ಕರೀರೋ ಮಗಳ, ಎಲ್ಲರೂ ಬರ್ಬೇಕಂತ ಒಟ್ಟಿಗೆ.
ಬಾರವ್ವ.
ಎಷ್ಟು ಜನ ಇದ್ದಾರೆ?
ಆಲ್ಮೋಸ್ಟ್ ಒಂದು 3-4 ಜನ ಅವಾಗಲೂ ಇರ್ತಾರೆ.
3-4 ಜನ ಇದ್ದಾರೆ.
ಕೆಲಸ ಗಿಲ್ಸ ಅಂದರೆ ಮಾಡ್ತಾರೆ, ಏನಾದ್ರು ಹೇಳಿದ್ರು ಮಾಡ್ತಾರೆ.
ಹ್ಮ್.
ಒಂದು ಆಸ್ಪತ್ರೆಗೆ ಹುಷಾರಿಲ್ಲ ಅಂದ್ರೆ ಓಡ್ ಬಂದು ಅವ್ರು
ಅವ್ರು
ಕರ್ಕೊಂಡು ಹೋಗ್ತಾರೆ.
ಮಾಡ್ದೇಟಿಗೆ ಬರ್ತಾರೆ, ಕರ್ಕೋತಾರೆ.
ಮಾಡಿಕೊಡ್ತಾರೆ ಅಂತ ನಾನು ಅವ್ರ ಕೈಲಿ ಪುಕ್ಸಟ್ಟೆ ಮಾಡ್ಸ್ಕೊಳಕ್ಕೆ ದುಡ್ಡು ಕೊಟ್ಬಿಡ್ತೀನಿ, ದುಡ್ಡು ಕೊಡ್ತೀನಿ.
ಹ್ಮ್. ದುಡ್ಡು ಕೊಟ್ಟು ಮಾಡಿಸ್ತೀರಾ, ಅದೇ ಅಲ್ವಾ ವಿಶ್ವಾಸ ಅನ್ನೋದು.
ಫ್ರೆಂಡ್ಶಿಪ್ಪು ಫ್ರೆಂಡ್ಶಿಪ್ಪು ಫ್ರೆಂಡ್ಶಿಪ್ಪಾಗೇ ಇರಬೇಕು, ಮಾಮೂಲಿ ಮಾಮೂಲಿಯಾಗೇ ಇರಬೇಕು, ಹಾಗೆ.
ಹ್ಮ್. ಅಪ್ಪ ದೊಡ್ಡ ಇದು ನಿಮಗೆ ಇಂಥ ಒಂದು.
ಹ್ಞೂ ಹ್ಞೂ ಫ್ರೆಂಡ್ಶಿಪ್ ಇದ್ದರೆ ಬೇಕಾದ್ರೆ ಅದೇ ನಾನು ಕೊಟ್ಟಿರ್ತೀನಲ್ಲ ದುಡ್ಡು, ಅದನ್ನೇ ಬೇಕಾದ್ರೆ ನಂಗೆ ಖರ್ಚು ಮಾಡಿಬಿಡ್ಲಿ ಅವರು.
ಹಾಂ. ಹ್ಮ್
ಒಟ್ನಾಗ ನಮ್ಮ ಮನೆಗೆ ಬಂದು ನಂಗೆ ಕೆಲಸ ಮಾಡೋರಾ, ಹೊರಗಡೆ ಏನು ಕೊಡ್ತಾರೆ ಅದೇ ರೀತಿ ಕೊಡ್ತೀನಿ ನಾನು.
ಹ್ಮ್. ಕೊಡ್ತೀರಾ?
ಬನ್ನಿ ಬನ್ನಿ ಕರಿ ಅವನನ್ನು,
ಬನ್ನಿ ಇಲ್ಲಿಗೆ, ನಮ್ಮ ಜಯರಾಮ್ ಅವ್ರ ಹಿಂದೆ ಎಲ್ಲ ಬನ್ನಿ.
ಬಾರ ಮರೆಯ ಅವನೆಲ್ಲ ಕರಿ ಅವನನ್ನು
ಹ್ಮ್.
ಅವನೆಲ್ಲ.
ಹಾಂ.
ದೀಪಾವಳಿ ಹಬ್ಬ, ದೀಪಾವಳಿ ಹಬ್ಬದ ದಿನ ನಮ್ಮ ಅಕ್ಕ ಭಾವ ಅಕ್ಕನ ಮಕ್ಕಳೆಲ್ಲ ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಮ್ಮಗೆ ಹುಷಾರಿತ್ತಿಲ್ಲ, 3 ಗಂಟೆ ರಾತ್ರಿ.
ಹ್ಮ್
3 ಗಂಟೆ ರಾತ್ರಿ ಆಯಿತು. ನಮ್ಮಮ್ಮ ಫುಲ್ಲು ಸೀರಿಯಸ್ಸು.
ಹ್ಮ್ ಹ್ಮ್
ಈಗ ಈಗ ದೀಪಾವಳಿ ಹಬ್ಬ ಹೋಯ್ತಲ್ಲ ಆವಾಗ ಅಷ್ಟೊತ್ತಿನಲ್ಲಿ ನಾನು ಹೋಗ್ಲಿಲ್ಲ ನಮ್ಮ ಅಮ್ಮನ ಜೊತೆಯ.
ಹ್ಮ್ ಹ್ಮ್ ಹ್ಮ್
ನನ್ನ ಹಣ ನಿಮ್ಮ ಮನೇಲೇ ಇರೋಣ, ನೀನು ಬರಬೇಡ ತಿಳಿಲಿ ಅಂದ್ಬಿಟ್ಟು ನಮ್ಮಮ್ಮ ಕಾರಿಗೆ ಕಸ್ಕಂಡೆ.
ಹ್ಮ್ ಹ್ಮ್ ಹ್ಮ್
ನನ್ನ ಬೈಕಲ್ಲಿ ಇವರಿಬ್ಬರಲ್ಲಿ ಹೋದರು 3 ಗಂಟೆ ರಾತ್ರಿ.
ಹ್ಮ್ ಹ್ಮ್ ಹ್ಮ್
ಅರ್ಕುಗೋಡು ಇಲ್ಲಿಂದ 18 ಕಿಲೋಮೀಟ್ರ್ ಚಳಿ.
ಹ್ಮ್.
ಅಣ್ಣ ನೀನು ಬರಬೇಡ, ನಿಂಗೆ ಆಗೋದಿಲ್ಲ, ನಾನೇ ಕರ್ಕೊಬತ್ತೀನಿ ಬಿಡ್ರಣ್ಣ ಅಂತ ನಮ್ಮಮ್ಮನ ಇವರೇ ಕರ್ಕೋಗಿ ಅಷ್ಟೊಂದು ನಮ್ಮ ಅಕ್ಕನ
ಹಾಕೊಂಡು. ಹ್ಮ್ ಹ್ಮ್ ಹ್ಮ್.
ಅವ್ರ ತಂದೆ ಹತ್ರ ಕಾರ್ ಐತೆ.
ಕರ್ಕೊಬಂತು.
ಇವ್ರ ತಂದೆ ಹತ್ರ ಕಾರು.
ಹಾಂ
ಹ್ಮ್
ಅವ್ರ ಹಬ್ಬಕ್ಕೆ ಬಂದರು ಅತ್ತೆ ಮನೆಗೆ,
ಹ್ಞೂ
ಹ್ಮ್.
ಅವ್ರು ಬಂದು ಕರ್ಕೊ ಹೋದ್ರು.
ಕರ್ಕೊಂಡು ಹೋಗಿದ್ರು.
ಹ್ಞೂ ಅಂದ್ರೆ ಇವ್ರು ಇಷ್ಟು ಜನನ ಮಾತು ನಾನು ಕೇಳೋಕ್ಕಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನು ಹೇಳಿದ ಮಾತು ಇವ್ರು ಕೇಳ್ತಾರೆ, ಇವ್ರು ಹೇಳಿದ ಮಾತು ನಾನು ಕೇಳೋದಿಲ್ಲ.
<laughs> ಲೀಡ್ರ್ ಇಲ್ಲಿರ್ಬೇಕಾದ್ರೆ.
ಹ್ಞೂ ನಾನು ಕೇಳೋಕ್ಕಿಲ್ಲ.
ಹ್ಮ್
ಈಗ ಏನಾರು ಹೇಳ್ತಾರೆ, ಈಗ ಏನಾರು ಒಂದು ಸ್ಟೋರಿಗೆ ಹೊರಡ್ತೀವಿ, ಈಗ ಒಂದು ಅರ್ಕಗೋಡ ಶನಿವಾರ ಸಂತೆ ಮಲ್ಪಟ್ನ, ಓ ಸುತ್ತಿರೋ ಪ್ಲೇಸೇ ಇಲ್ಲ.
ಹ್ಮ್ ಹ್ಮ್. ಹೋಗ್ತೀರಾ ಜೊತೆಲಿ? ಹ್ಮ್.
ಕಾರ ಕರ್ಕೊ
ಸುತ್ತದಿರೋ ಪ್ಲೇಸ್ ಎಲ್ಲಿ ಬಂದೆ ನೋಡಿ.
ಗವಿ ಬೆಟ್ಟ ಬಿಸ್ಲೆಘಟ್ಟ ಅಲ್ಲೆಲ್ಲ ಹೋಯ್ತೀವಿ.
ಹ್ಮ್
ಇವರೆಲ್ಲ ಒಂದು ಪ್ಲ್ಯಾನ್ ಮಾಡ್ಕೋತಾರೆ.
ಹ್ಮ್
ನನ್ನ ಕೇಳ್ತಾರೆ ಎಲ್ಲಿಗೆ ಹೋಗೋದಪ್ಪ ಅಂತವ, ಎಲ್ಲಿಗೆ ಹೋಗೋದಣ್ಣ ಅಂತವ.
ಹ್ಮ್ ಹ್ಮ್
ಇವ್ರು ಶನಿವಾರ ಸಂತೆಗೆ ಹೋಗೋಣಂತ ಇವ್ರ ಪ್ಲ್ಯಾನ್ ಇರುತ್ತೆ.
ಹ್ಮ್
ನಾನು ಬೇಡ, ನಾ ಬರೋಕ್ಲಪ್ಪ, ಅಲ್ಲಿಗೆ ಹೋಗೋದಾದ್ರೆ ನೀವೇ ಹೋಗಿ.
ಹ್ಮ್
ಹ್ಞೂ ಸರಿ ಬಿಡ್ರಪ್ಪ, ನೀವೇ ಹೇಳಿ ಅದು ಎಲ್ಲಿಗೆ ಹೋಗೋದು.
ಹ್ಮ್
ಹಾಂ ಬನ್ನಿ ಮತ್ತೆ ಗೊರೂರು ಡ್ಯಾಮ್ ನೋಡ್ಕೊಬರೋಣ. ಹ್ಞೂ ಸರಿ ಹೊರಟ ಆಯಿತು.
ಹ್ಮ್. <laughs> ಅಂದ್ರೆ ಜಯರಾಮ್ ಏನ್ ಪ್ಲಾನ್ ಮಾಡಿರ್ತಾರೋ ಅದಕ್ಕೆ ಅವರೆಲ್ಲ ಎಸ್ ಅಂತೀರಾ?
ಹಾಗೆ ಅದರಿಂದ ನಾನು ಹ್ಞೂ ಹಾಂ ಹಾಂ
<laughs> ಯಾಕೆ ನಿಮ್ಗೆ ಇವ್ರ ಮೇಲೆ ಅಷ್ಟೊಂದು ಪ್ರೀತಿ? ಅವ್ರೇನ್ ನಿಮ್ ಜೊತೆ ಬರಲ್ಲ, ನಡೆದಾಡಲ್ಲ, ಇಲ್ಲ ನೀವು ಅಂದ್ರೆ ತಗೊಂಡ್ ತಿನ್ನಲ್ಲ, ಏನಿಲ್ಲ, ಸುಮ್ನೆ ನೀವ್ ಎತ್ಕೊಂಡ್ ಹೋಗ್ಬೇಕಲ್ವಾ?
ಅಂಥ ಭಾವನೆ ನಮಗಿಲ್ಲ, ಭಾವನೆ ಹಂಗಿಲ್ಲ.
ಹ್ಮ್
ಕರ್ಕೋತೀವಿ, ಎಲ್ಲ ತಿರ್ಸಾಡ್ತೀವಿ.
ಹ್ಮ್
ಅವನಿಗೂ ನಮ್ಮಂಗೆ ಇರಂಗೆ ಅನಿಸ್ಬೇಕು ಅವ್ನ ಮನಸ್ಸಿಗೆ, ಆ ರೀತಿ ಮಾಡೋದು ಅವನು.
ಹ್ಮ್ ಎಲ್ಲಾರು ಒಂದು ಬೆಟ್ಟಕ್ಕೆ ಹತ್ಬೇಕು ಅಂದ್ರೆ ಇವ್ರನ್ನೇ ಎತ್ಕೊಂಡು ಹತ್ಬೇಕು. ಬೆಟ್ಟಕ್ಕೆ ಹತ್ತೋದೇ ಕಷ್ಟ, ಅದ್ರಲ್ಲಿ ಇವ್ರನ್ನ ಎತ್ಕೊಂಡು ಹತ್ಬೇಕು ಅಂದ್ರೆ ಇನ್ನೂ ಕಷ್ಟ ಅಲ್ವಾ?
ಅವ್ನು ನಮ್ಮ ಹಂಗಿದ್ದಿದ್ರೆ ನಮ್ಮ ಕರ್ಕೋತಾನೆ ಅವನು.
ಹ್ಮ್ ಹ್ಮ್
ನಾವು ನಮ್ಮಂಗೆ ಮಾಡ್ಬೇಕು ಅವನು. ಆ ರೀತಿಯೇ ಇರಬೇಕು, ಒಂದೇ ರೀತಿ ಇರಬೇಕು ನಮ್ಮಂಗೆ.
ಹೌದಾ? ಹ್ಮ್. ಒಂದೇ ಕ್ಲಾಸ್ಮೇಟಾ?
ಅಲ್ಲ, ಅವ್ರು ಇವರು ದೊಡ್ಡವರು,
ಎಲ್ಲರೂ ಒಂದೊಂದ್ಸರಿ ಕರ್ಕೊಂಡು ಹೋಗ್ತೀರಾ? ಹ್ಮ್. ದೊಡ್ಡವರು
ಅಂದರೆ ಒಟ್ಟು
ಎಲ್ಲರಿಗಿಂತ ಇವನೇ ದೊಡ್ಡವನು.
ದೊಡ್ಡವರು.
ಈಗ ಏನು ಮಾಡ್ತಾರೆ ಅಂದರೆ, ಈಗ ಒಂದು ಬೆಟ್ಟ ಹತ್ಬೇಕು ಅಲ್ವಾ, ಎತ್ಕೊ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಫಸ್ಟು ಸ್ಟಾರ್ಟಿಂಗ್ ಒಬ್ಬ ಇಲ್ಲಿಂದ ಒಂದು ಸ್ವಲ್ಪ ದೂರ, ಆಮೇಲೆ ಅವನು ಇನ್ನೊಬ್ಬ ಹಂಗೆ ಎಕ್ಸ್ಚೇಂಜು, ಹಿಂಗೆ ಹಿಂಗೆ ಎಕ್ಸ್ಚೇಂಜ್ ಎಕ್ಸ್ಚೇಂಜ್ ಮಾಡ್ಕೊಂಡು ಎತ್ಕೊ ಕರ್ಕೊ ಹೋಗೋದೇ.
ಹ್ಮ್ ಹ್ಮ್. ಇನ್ನು ಎಕ್ಸ್ಚೇಂಜ್ ಮಾಡ್ಕೋತಾರೆ. ಹ್ಮ್. ಒಂದ್ 6 ಜನ ಹೋಗ್ತೀರಾ, ಸ್ವಲ್ಪ ದೂರ ಎಲ್ಲ ಒಬ್ಬೊಬ್ರು ಎತ್ಕೋತಾರೆ, ಮಗು ತರ ಎತ್ಕೊಂಡು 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 ಕರ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹ್ಞೂ
ಯಾವ್ದು ಬಿಟ್ಟು ಹೋಗ್ಬೇಕು ಅನ್ಸಿದ್ಯಾ ಅವ್ರನ್ನ ಯಾವತ್ತಾದ್ರೂನು?
ಆ ಮನಸ್ಸೇ ಇಲ್ಲ ನಮಗೆ.
ಕರ್ಕೊಂಡು ಹೋಗ್ತೀರಾ ಎಷ್ಟೇ ದೂರ ಆದ್ರೂನು?
ಹಾಂ, ನಾವೆಲ್ಲರೂ ಅವತ್ತು ಜೊತೆಗೆ ಕರ್ಕೋತೀವಿ ನಾವು.
ಯಾಕೆ ಅವ್ರಿದ್ರೆ ಏನ್ ನಿಮ್ಗೆ ಸ್ಪೆಷಲ್ಲು?
ಅದೊಂಥರ ಕಾಮಿಡಿ ಮಾಡ್ತಾರೆ,
ಏನ್ ಕಾಮಿಡಿ ಮಾಡ್ತಾರೆ ಆ ಥರ?
ಹಂಗೆ ಜೋಕ್ಸ್ ಇರುತ್ತೆ ಅವ್ರು ಮಾಡೋದು.
ಆದ್ರೆ ಅದೆಲ್ಲ ಹೇಳಕ್ ಆಗಲ್ಲ, ಬ್ಯಾಚುಲರ್ ಇರುತ್ತೆ.
ಹ್ಞೂ ಇದ್ದಾಗ ಅದೇ ಒಂದು ಪ್ರಪಂಚ ಅವತ್ತಿನ ದಿನ.
ಅದೊಂದು ಪ್ರಪಂಚ.
ಹ್ಞೂ.
ಹ್ಮ್. ಎಷ್ಟು ಖುಷಿ ಆಗುತ್ತೆ ನಿಮ್ಗೆ ಸ್ನೇಹಿತರ ಜೊತೆ ಹೊರಗಡೆ ಹೋಗೋದು?
ನಾನು ಇವತ್ತು ಭಾನುವಾರ ಅಲ್ವಾ, ಇವತ್ತು ಹೋಗಿ ಬಂದಿರೋದ ನಾನು ವಾರ ಇಡೀ ನೆನಪು ಮಾಡ್ಕೊತೀನಿ.
ಹ್ಮ್ ಹ್ಮ್. ಹಾಲಿಡೇ ನೆನ್ಪು ಮಾಡ್ಕೋತೀರ,
ಅಷ್ಟೊಂದು ಕಾಮಿಡಿ ಜೋಕ್ಸ್ ಹ್ಯಾಪಿಯಾಗಿರ್ತೀವಿ.
ಹ್ಯಾಪಿ ಆಗಿರ್ತೀರ.
ಹಾಂ.
ಬೈಕಲ್ಲಿ ಇವ್ರನ್ನ ಕರ್ಕೊಂಡೋಗಿ ಕೂರಿಸ್ಕೋತೀರಾ, ಮತ್ತೆ ಊಟ ಅಲ್ಲಾದ್ರೆ ಊಟ ಮಾಡಿಸ್ತೀರಾ, ಈ ಬಾತ್ರೂಮು ಟಾಯ್ಲೆಟ್ಗೆಲ್ಲ ಕರ್ಕೊಂಡು ಹೋಗ್ಬೇಕಂದ್ರೆ ಕರ್ಕೊಂಡು ಹೋಗ್ತೀರಾ, ಆ ಥರದೆಲ್ಲ ನೀವೇ ಮಾಡ್ತೀರಾ?
ನಾವು ಊಟ ಮಾಡ್ತೀವಿ. ನಾವೇ ಮಾಡ್ತೀವಿ, ನಮ್ಮ ಅಣ್ಣನ ಥರ ಮಾಡ್ತೀವಿ ಸರ್.
ಹ್ಮ್. ಅಣ್ಣಂತರ ನಿಜವಾಗ್ಲೂ ಅವ್ರಿಗೆಲ್ಲ ಒಂದ್ ದೊಡ್ಡ ಕ್ಲಾಪ್ ಹಾಕ್ಬೇಕು. ಎಷ್ಟು ಖುಷಿಲಿ ಅವ್ರನ್ನ ಕರ್ಕೊಂಡೋಗಿ ನಮ್ಮ ಅಣ್ಣನ್ ಥರ ಒಡ ಹುಡ್ತವ್ರೆ ಇವತ್ತು ಜೊತೆಲಿ ನೋಡ್ಕೊಳಲ್ಲ ಅಂಥದ್ರಲ್ಲಿ ಇವರೆಲ್ಲ ಇವ್ರು ಯಾರು ಅವ್ರು ಯಾರು, ಇವ್ರಿಗಿಂತ ದೊಡ್ಡವರು ಬೇರೆ ಜಯರಾಮ್ ಅವರು, ಅಂಥದ್ರಲ್ಲಿ ಇವರೆಲ್ಲರ ಜೊತೆಲಿ ಕರ್ಕೊಂಡೋಗಿ ಎಲ್ಲೆಲ್ಲೆಲ್ಲ ಹೋಗಿದ್ದೀರಾ ಇಷ್ಟು ದಿನ?
ಪ್ಲೇಸ್ ಎಲ್ಲ ಬಿಡಿ.
ಎಷ್ಟು ವರ್ಷದಿಂದ ಸುತ್ತಿದ್ದೀರಾ ಜಯರಾಮ್ ಅವರೇ?
ನನಗೆ ನಾನು ಸುತ್ತಿದ್ದು ಯಾವಾಗ ಸುತ್ತಕ್ಕೆ ಹಿಡ್ದಿತ್ತು ಅಂದರೆ, ಅದೇ ನಮ್ಮಪ್ಪ ಯಾವಾಗ ತೀರೋಯ್ತು ನಮ್ಮ ಕಾಲಕ್ಕೆ ಹಿಡ್ದೆ, ಆಗ ಫ್ರೆಂಡ್ಸ್ಗಳೇ ನನಗೆ ಮನಸ್ಸಿಗೆ ಸಮಾಧಾನ ಖುಷಿ ಕೊಡೋಕ್ಕೆ ಆವಾಗಲಿಂದ ಶುರುವಾದರು.
ಹ್ಮ್ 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 ಹ್ಮ್
ಯಾವಾಗ ನಮ್ಮ ಮಂಕಾಗಕ್ಕೆ ಹಿಡ್ದೆ ಆಗಿಂದ ಹೊರಗಡೆ ಕರ್ಕೊ ಹೋಗೋಕ್ಕೆ, ಇಂಥ ಪ್ಲೇಸ್ ಗೊತ್ತು ಬಾರಣ ಅಲ್ಲಿ ಚೆನ್ನಾಗೈತೆ ಅಂತ ಇವ್ರುಗಳು ಕರ್ಕೋಗಿ ನನಗೆ ಈಗ ಇವ್ರು ಕರ್ಕೋಗಿ ಪಾಠ ಮಾಡೋರಲ್ಲ, ಅವ್ರು ಎಲ್ಲೆಲ್ಲಿ ಕರ್ಕೋಗಿ ಎಲ್ಲ ನೋಡಿದ್ನಲ್ಲ, ನನಗೆ ಅವ್ರು ಇವ್ರು ಕರ್ಕೋಗಿರೋ ಪ್ಲೇಸಲ್ಲಿ ಎಲ್ಲರಿಗಿಂತ ಯಾವ್ದು ಇಷ್ಟ ಆ ಪ್ಲೇಸಿಗೆ ಇವರನ್ನು ನಾನೇ ಕರ್ಕೋತೀನಿ.
ಹ್ಮ್ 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 ಹ್ಮ್. ನೀವು ಕರ್ಕೊಂಡು ಹೋಗ್ತೀರಾ?
ಹ್ಞೂ. ಇವ್ರು ಏನು ಮಾಡ್ತಾರೆ ಗೊತ್ತಾಗ, ಇವ್ರದ್ದು ದುಡ್ಡು ಗಿಡ್ಡು ಪ್ರಾಬ್ಲಮ್ ಆಗಿದ್ದಾಗ ನಮ್ಮಮ್ಮ ನನಗೆ ವಾರಕ್ಕೆ ಒಂದು 500 ರೂಪಾಯಿ ಕೊಟ್ಟಿರ್ತೈತೆ ಇಟ್ಕೊಳ್ಳೋ ಖರ್ಚಿಗೆ ಅಂತ.
ಹ್ಮ್ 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 ಹ್ಮ್
ಇವ್ರಿಗೆ ದುಡ್ಡು ಇವ್ರು ಏನು ಮಾಡ್ತಾರೆ ಗೊತ್ತಾ, ನನ್ನ ಹಣ ಕೊಡಿದ 500 ರೂಪಾಯಿ ಸಾಲ ಮುಂದಿನ ವಾರ ಕೊಡ್ತೀನಿ ಅನ್ನೋದು, ನನ್ನ ಸುತ್ತಾಗ ನನ್ನ ತವ ಇಸ್ಕೊಂಡು ಮತ್ತೆ ನನಗೆ ಕೊಡೋದು ದುಡ್ಡು.
ಹ್ಮ್ ಹ್ಮ್. <laughs> ಪಾಪ, ಆ ಥರ ಏನೋ ಅಡ್ಜಸ್ಟ್ಮೆಂಟ್ ಮಾಡ್ಕೊ, ಇವ್ರ ಹತ್ರ 500 ರೂಪಾಯಿ ಇಸ್ಕೊಂಡು ಖರ್ಚು ಮಾಡಿ ಮತ್ತೆ 500 ರೂಪಾಯಿ ತಗೊಂಬಂದು ಇವ್ರಿಗೆ ಕೊಡೋದು.
ಹ್ಞೂ. ಹಾಂ, ನನಗೆ ಕೊಡ್ತವ್ರೆ.
ನಿಜವಾಗ್ಲೂ ಆ ಥರ ಎಲ್ಲ ಮಾಡಿ ಕರ್ಕೊಂಡು ಹೋಗ್ತಾ ಇದಾರಲ್ಲ, ಅದೇ ಭಾಳ ಖುಷಿ ಆಯ್ತು.
ಹ್ಞೂ
ಈಗ ಅಂದ್ರೆ
ಅವ್ರಿಗೆ ನಾನು ತಿರ್ಗಾಡೋಕ್ಕಲ್ಲ ಅನ್ನೋ ಫೀಲಿಂಗ್ಸೇ ಇಲ್ಲ.
ಇಲ್ಲ.
ಸುಮಾರು ದಿನ ಕೇಳಿದ್ನೆ, ಅಲ್ಲಕ್ಕ ನಮ್ಮರೆ ನಾನು ತಿರ್ಗಾಡೋಕೆ ಅನ್ನೋ ಫೀಲ್ ಐತನ ಅಂದರೆ, ನಮಗೇನೂ ಇಲ್ಲ, ನಿಂಗೈತಾ
ಹ್ಮ್ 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 ಅಂತಾರೆ.
ಅಂತ ನನ್ನನ್ನೇ ಕೇಳ್ತಾರೆ.
ಹ್ಮ್.
ಇವನು ಜಾಸ್ತಿ ನನ್ನ ಜೊತೆ, ಇವನು
ಇವ್ರ ಏನ್ ಹೆಸರು?
ಅವನಲ್ಲ, ಇವನು
ಇವನು ಇವನು ಇವನು ಮತ್ತು
ವಿನಯ್ ಅಂತ.
ಇವನು ಇವನು ಇವನು
ರಾಹುಲು, ಇವರಿಬ್ಬರೇ ಭಯಂಕರ.
ಹ್ಮ್ ಹ್ಮ್. ಏನ್ ಹೆಸರು ನಿಮ್ದು? ರಾಹುಲ್, ವಿನಯ್.
ರಾಹುಲ್, ಅವನು ವಿನಯ್ ಅಂತ.
ಹ್ಮ್. ಇಲ್ಲ, ಎಲ್ಲ ಒಂದ್ಸರ ಹೆಸರು ಹೇಳಿಯಪ್ಪ ನಿಮ್ಮ ಹೆಸರುಗಳನ್ನ.
ಪ್ರೇಮ್ ಕುಮಾರ್.
ಹ್ಮ್.
ಜೋರಾಗಿ ಹೇಳ್ರು.
ಹಾ, ವಿನಯ್.
ವಿನಯ್.
ಹಾಂ, ಚಿಂಟು.
ಬೆಂಗಳೂರಲ್ಲಿರೋದು. ಬಂದ್ರಿ ಮೇಡಮು, ಊಟನೇ ಮಾಡಕ್ಲ, ಫಸ್ಟ್ ಬರೋದು ಇಲ್ಲಿಗೆ.
ಹಾಂ. ಹ್ಮ್.
ಹ್ಞೂ
ಒಂದು ಹಣೆಯ
ಹೊರಗಡೆ ಟ್ರಿಪ್ ಕರ್ಕೊಂಡು ಹೋಗೋದು, ಎಂಜಾಯ್ ಮಾಡೋದು. ಗಂಡ ಹೋದಾಗ್ಲಿಂದ ಆಗೋ ಹೋಗಿ ಎಷ್ಟು ವರ್ಷ ಆಯ್ತು ಅಮ್ಮ?
6 ವರ್ಷ ಆಯ್ತು.
6 ವರ್ಷ. 6 ವರ್ಷದಿಂದ ಅವ್ರನ್ನ ಜೊತೆಲೆಲ್ಲ ಕರ್ಕೊಂಡು ತಿರ್ಗಾಡ್ಕೊಂಡು ಎಲ್ಲ ಎಲ್ಲ ಕಡೆ ಹೋಗ್ಬಿಟ್ಟಿದ್ದೀರಾ, ಸುತ್ತಾಡಿದ್ದೀರಾ. ಈಗ ಹೋಗಿರೋ ಪ್ಲೇಸಲ್ಲಿ ನಿಮ್ಗೆ ಯಾವ್ದು ಭಾಳ ಇಷ್ಟ ಆಗಿರೋದು?
ಸುತ್ತಿ ಇನ್ನೇನು ಮಾಡೋದು. ನನಗೆ ಇಷ್ಟವಾದ ಪ್ಲೇಸು ಅಂದರೆ ನನಗೆ ಗವಿ ಬೆಟ್ಟ ಒಂದು, ಮತ್ತು ಬಿಸ್ಲೆಘಾಟ್ ಒಂದು, ಎರಡು ಭಾಳ ಇಷ್ಟ.
ಹ್ಮ್ ಹ್ಮ್
ಆಮೇಲೆ ಧರ್ಮಸ್ಥಳಕ್ಕೆ ಈ ಸತಿ ನಮ್ಮ ಅಮ್ಮರು ಪಾದಯಾತ್ರೆ ಹೋಗಿದ್ದರು, ಅವ್ರ ಜೊತೆ ನಾವು ಸ್ಕೂಟಿಲಿ ಹೋಗಿವ.
ಹ್ಮ್
ಒಳ್ಳೊಳ್ಳೆ ಲೊಕೇಶನ್ ಇದ್ದ, ಅದನ್ನೊಂದು ಭಾಳ ಇಷ್ಟ ಆಗಿತ್ತು.
ಹ್ಮ್. ಭಾಳ ಇಷ್ಟ ಆಯ್ತು
ಹುಡುಗರ ಜೊತೆ ಹೋಗಿದ್ರಲ್ಲಿ ಬಿಸ್ಲೆಘಾಟು.
ಬಿಸಿಲೆಘಾಟು.
ಹ್ಞೂ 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 ಬಿಸ್ಲೆಘಾಟು ಭಾಳ ಇಷ್ಟ.
ಭಾಳ ಖುಷಿ ಆಯ್ತು ನಿಮಗೆ ಹೋಗಿದ್ದು. ಹ್ಮ್. ಇನ್ನು ಮುಂದೆ ಹೋಗ್ಬೇಕು ಎಲ್ಲೆಲ್ಲಾದ್ರೂ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಓ, 2 ತಿಂಗಳು ರಜಕ್ಕೆ ಬಂದಾಗ ಇನ್ನೂ ಸುತ್ತೋದು ಭಯಂಕರ ಅದು.
ಹ್ಮ್. ಇನ್ನೂ ಸುತ್ತಾಡೋದು.
ಹ್ಞೂ ಆಗ ಅವ್ರು ಅಂತಾರೆ, ಬಿಡೋಣ ಎಕ್ಸ್ಪೀರಿಯನ್ಸ್ ಆಗ್ತೈತೆ ಆತೈತೆ ಆತೈತೆ, ಹಾಗೆ ನೀವು ಮಾಡ್ತೀರಿ ಅಂತ ಸುಮ್ಮನೆ ಆಗ್ತದೆ.
ಹ್ಮ್. ಹ್ಮ್ ಹ್ಮ್. ಖುಷಿ.
ಹ್ಞೂ
ಇಲ್ಲ, ಎಲ್ಲಾರ ಜೀವನನೂ ಈಗ ನಿಮ್ಗೆ ನೋಡ್ಲಿಕ್ಕೆ ಕಾಲಿಲ್ಲ, ಒಬ್ಬೊಬ್ರಿಗೆ ಮನ್ಸೇ ಇರೋದಿಲ್ಲ.
ಸಣ್ಣದ್ರಲ್ಲಿ ಅಂದರೆ ಏನೋ ಈಗ ದೊಡ್ಡದಾದ್ಮೇಲೆ ಫಂಕ್ಷನ್ನಿಗೆ ಹೋಗೋದು ಭಾಳ ಕಡಿಮೆ,
ಫಂಕ್ಷನ್ಗೆ ಹೋಗೋದಿಲ್ಲ ಯಾಕೆ?
ಹೋಗಲ್ಲ.
ಚಿಕ್ಕದ್ರಲ್ಲಿ ಹೋಗ್ತಾ ಇದ್ರಿ, ಇವಾಗ ಹೋಗಲ್ಲ
ನನಗೆ ಯಾವಾಗ ಒಂದು ಸ್ವಲ್ಪ ಬುದ್ಧಿ ಬರೋಕ್ಕೆ ಹಿಡಿತೋ, ಪ್ರಪಂಚದ ಜ್ಞಾನ ತಿಳಿಯೋಕೆ ಹಿಡಿತೋ, ಆಗ್ಲಿಂದ ಭಾಳ ಕಡಿಮೆ ಹೋಗೋದಿಲ್ಲ.
ಯಾಕೆ?
ಏನೋ ನಂಗೆ ಬೇಡ ಅನ್ನಿಸ್ತೈತೆ, ಹೋಗಲ್ಲ.
ಜನ ಮಾತಾಡ್ತಾರೆ ಅಂತನಾ? ಹ್ಮ್ ಹ್ಮ್.
ಇಲ್ಲ, ಎಲ್ಲ ಚೆನ್ನಾಗೆ ನೋಡ್ಕೊತಾರೆ. ಬೇರೆ ಜನಗಳನ್ನ ನೋಡಿದಾಗ ನನಗೆ ಏನೋ ಒಂಥರ ಆಗುತ್ತೆ,
ಈ ಥರ ನಡೆಯೋಕ್ಕಾಗಲ್ಲ ಅಂತ.
ಅದಕ್ಕೆ ಹೋಗಲ್ಲ. ಫ್ರೆಂಡ್ಸ್ಗಳ ಜೊತೆನೇ ಎಲ್ಲಾರು
ಮನಸ್ಸಿಗೆ ಎಲ್ಲ ಹಂಗಿರುವಾಗ ನಾನು ಹಿಂಗೆ ಅಂತ ಏನೋ ಮನ್ಸಿಗೆ.
ಹೋಗ್ಕಂಡು ಅವ್ರ ಫಂಕ್ಷನಿಗೆ ಹೋದರು ಅವ್ರು ಬಂದು ನನ್ನ ಖುಷಿಗೋಸ್ಕರನಾದ್ರೂ ಬಂದು ಪೇಟೆ ಗೀಟೆ ಕರ್ಕೊಬಿಡ್ತಾರೆ.
ನಿಮ್ಮ ಫ್ರೆಂಡ್ಸು.
ಹಾಂ, ಈಗ ಅವ್ರೊಂದು ಫಂಕ್ಷನಿಗೆ ಹೋದಾಗ ಕರೀತಾರೆ, ನಾವು ಬರೋಕೆ ಹೋಗ್ಬರ್ರಪ್ಪ ಅಂತಂದ್ರೆ ಮುಂದೆ ಟ್ಯಾಂಕ್ ಬಂಕೆ ಏನಿಲ್ಲ, ಕೂಡ್ಕೊಂಡು ಸುಮ್ಮನೆ ಹೋಗೋದೆ.
ಹ್ಞೂ ಹ್ಮ್ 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 ಹ್ಮ್
ನನಗೆ ಒಂಥರ ನಾನು ಅವ್ರ ಜೊತೆ ಶೇರ್ ಮಾಡ್ಕೊಳ್ಳೋದು.
ಹ್ಮ್
ಅದಕ್ಕೆ ನಮ್ಮ ನೀವು ಇನ್ನೂ ಮದುವೆ ಆಗೇ ಇಲ್ಲ, ಮದುವೆ ಆಗಿರೋ ಮಕ್ಕಳು ಥರ ಮುಂದೆ ಕೂರ್ಸ್ಕೋತಿರೋದ್ರು.
ಹ್ಮ್
ತೊಂದರೆ ಆಗಂಗೆ ನಾನು ಯಾವತ್ತೂ ನಡ್ಕೊಳಕ್ಕೆ ಒಂದು ಮಾತು ಬೈದ್ರೂ
ಹ್ಮ್ ಹ್ಮ್
ಇನ್ನೊಂದಿನ ನಾನು ಯಾಕಾಗಿ ಬೈದೆ ಅಂತ ಗೊತ್ತಾ ಅಂತ ಬಿಡಿಸಿ ಹೇಳ್ತೀನಿ.
ಹ್ಮ್
ಬೇಜಾರೇ ಮಾಡ್ಕೊಂಡಿಲ್ಲ, ಮಾಡ್ಕೊಂಡಿರ್ಬೋದು.
ಹ್ಮ್ ಅಂತ.
ಅವ್ರು ಮಾಡ್ಕೊಂಡಿದ್ರು ನನಗೆ ವಾಪಸ್ ತಿರ್ಗಿ ಹೇಳೋಕ್ಕಲ್ಲ.
ಹ್ಮ್
ತಿರ್ಗಿ ಹೇಳಿದ್ರೆ ಮತ್ತೆ ಬೈಯೋದೆ ಅವ್ರಿಗೆ ಅವನಿಗೆ. ಹಂಗೆ ಅದರಿಂದ ನನಗೆ ಖುಷಿ. ಅದು ನನ್ನ ಕಡೆಯಿಂದ ಅವನು ಒಂದು ಒಳ್ಳೇದಾಗಲಿ.
ಹ್ಮ್ ಹ್ಮ್
ನಾನು ಒಳ್ಳೇದಾಗಿದ್ಗಿಂತ ನನ್ನ ಜೊತೆ ಇರೋರು ಬೆಳಿಬೇಕು.
ಹ್ಮ್
ನಾನೇ ನನಗೆ ಲೈಫ್ ಐತೆ ಇಲ್ವೋ ಗೊತ್ತಿಲ್ಲ, ಇವ್ರಿಗೈತೆ.
ಹ್ಮ್ ಹ್ಮ್
ನಾನು ಇಲ್ದವರು ನನ್ನ ನೆನಪು ಮಾಡ್ಬೇಕು ಮುಂದಕ್ಕೆ, ಅದೊಂದು ಆಸೆ ನಂಗೆ.
ಹ್ಮ್ ಇಲ್ಲ, ಹಂಗಂತ ಹೇಳ್ಬೇಡಿ, ನೀವು ಇರ್ತೀರಾ, ಚೆನ್ನಾಗಿರ್ತೀರಾ.
ಅವ್ರ ಮನ್ಸಲ್ಲಿ ಇರೋಂಗಿರ್ಬೇಕು ನಾವು.
ಹ್ಮ್ ಹೌದು, ಇದ್ದೇ ಇರ್ತೀರಾ ನೀವು, ಒಳ್ಳೆ ಫ್ರೆಂಡ್ಶಿಪ್ ಅಲ್ವಾ?
ಅವ್ರಿಗೆ ಕಣ್ಣಿಗೆ ಕಾಣ್ದವ್ರಿಗೆ ಅವ್ರ ಮನ್ಸಲ್ಲಿ ನೆನಪು ಮಾಡ್ಕೋಬೇಕು ಯಾವತ್ತು.
ಹ್ಮ್ ಹ್ಮ್
ಓ, ನಮ್ಮ ಅಣ್ಣ ಇದ್ದಾಗ ಹಿಂಗೆ ಮಾಡೋದು, ಹಿಂಗೆ ಬೈಯೋದು, ಜಯರಾಮಣ್ಣ ಅನ್ನಂಗೆ ಇರಬೇಕು.
ಹ್ಮ್ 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 ಇರಬೇಕು ಅಂತ. ಖುಷಿ ಆಗುತ್ತೆ.
ನಾನು ಇಲ್ದವರು ಒಂದಲ್ಲ ಒಂದಿನ ನೆನೀತಾನೆ, ಅದೊಂದು ನಂಗೆ ಖುಷಿ.
ಹ್ಮ್ ಹೆಂಗೋ ನಿಮ್ಮ ಫ್ರೆಂಡ್ಸ್ ಇಷ್ಟೆಲ್ಲ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅಮ್ಮನೂ ಕೂಡ ನಿಮ್ಮ ಜೊತೆನೇ ಇದ್ದಾರೆ, ಇವಾಗ ಖುಷಿಯಾಗಿದ್ದೀರಲ್ಲ.
ಹ್ಞೂ.